ಅದು one of the fastest growing industry sir ಈಗ ಪ್ರೆಸೆಂಟ್ಲಿ ಇರೋದ್ರೊಳಗೆ.
ಹೌದಾ?
ಹಾಂ ಸರ್, ಈಗ ಅಪ್ರಾಕ್ಸಿಮೇಟ್ಲಿ ಇಂಡಿಯಾದೊಳಗೆ seventy five billion dollar cover ಐತೆ ಸರ್ ಅದರಲ್ಲಿ ಇಂಡಸ್ಟ್ರಿದು.
ಓ,
ಈಗ Seventy five billion dollar.
ಎಷ್ಟು?
ಹಾಂ, ಅದನ್ನ ಈಗ ನೆಕ್ಸ್ಟ್ ಫೈವ್ ಇಯರ್ಸಿಗೆ ಸರ್ ಟ್ವೆಂಟಿ ತರ್ಟಿ ಟೂ ಮಟ್ಟ ಅಂದ್ರೆ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಬಿಲಿಯನ್ ಮಟ್ಟ ಹೋಗೋದಿದೆ ಸರ್.
ಹಾ, ಅದನ್ನ ಇದಕ್ಕೆ ಕನ್ವರ್ಟ್ ಮಾಡಿ. ಹಾ ಹಾ
ನಾವು ಕೊಡೋದು ಎರಡೇ ಪ್ರಾಡಕ್ಟ್ ಸರ್, ಅದನ್ನೇ ಬೆಸ್ಟ್ ಕೊಡ್ತೀವಿ ಅಂತ ಹೇಳ್ತೇವೆ ಸರ್ ಅವರಿಗೆ. ಭಾಳ ಆಪ್ಷನ್ ಇಟ್ಟರೆ ಅವ್ರಿಗೂ ಕನ್ಫ್ಯೂಸ್ ಆಗುತ್ತೆ, ನಮಗೂ ಮಾಡಕ್ಕೆ ಜಾಸ್ತಿ ಆಗುತ್ತೆ ಸರ್.
ಹ್ಮ್
ಒಂದು ಬಿಸ್ನೆಸ್ ಹೆಂಗೆ ರೆಡಿ ಮಾಡಿದೀವಿ ಅಂತಂದ್ರೆ ಈಗ ನಾವು ಮಾಡೋರ್ಗು ಚ ಕೆಲಸ ಜಾಸ್ತಿ ಆಗಿರ್ಬೋದು, ತಗೊಳ್ಳೋರ್ಗು ಜಾಸ್ತಿ ಕೆಲಸ ಆಗಿರ್ಬಾರ್ದು.
ಹ್ಮ್
ನಮ್ಮ ಹತ್ರ ಬರೋರಿಗೆ ಬೇರೆ ವಿಚಾರ ಇರಬಾರ್ದು ಸರ್, ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕಂತ. ಬಂದ್ರೆ ನಮ್ಮಲ್ಲಿ ಇದನ್ನೇ ತಿನ್ಬೇಕು ಅಂತ ವಿಚಾರ ಸರ್. ಹಾಗೆ
<laughs> ಆಪ್ಷನ್ ನೀವು ಕೊಟ್ಟೇ ಇಲ್ಲ.
ಕೊಟ್ಟೇ ಇಲ್ಲ ಸರ್, ಆಪ್ಷನ್ನೇ ಕೊಟ್ಟಿಲ್ಲ.
ಹಾ,
ಓನ್ಲಿ ಚಾಯ್ಸ್, ಒಂದೇ ಚಾಯ್ಸ್ ಸರ್.
ಎಷ್ಟಿದೆ ಬಿಸ್ನೆಸ್ ಡೈಲಿ?
ಇದೆ ಸರ್, ಹಂಗಂದ್ರೆ ಹೇಳೋಕ್ಕಾಗಲ್ಲ. ಒಂದು ಮಂತ್ಲಿ ಒಂದು two two point five lakhs.
ಎರಡೂವರೆ ಲಕ್ಷ ದುಡಿತಾ ಇದ್ದೀರಿ.
ಹಾಂ ಸರ್,
ಬರೀ ನಾಲ್ಕು ತಿಂಗಳಾಯ್ತು ಶುರುವಾಗಿ.
ಹಾಂ ಸರ್, ನಾಲ್ಕು ತಿಂಗಳು
ಅನ್ಕೊಂಡಿದ್ರ ನಾವು ತಿಂಗಳಿಗೆ ಎರಡೂವರೆ ಲಕ್ಷ ಇದರಲ್ಲಿ ದುಡಿತೀವಿ ಅಂತ?
ಅನ್ಕೊಂಡಿದ್ದಿಲ್ಲ, ಬಟ್ ಗೊತ್ತಾಯ್ತು ಸರ್ ದುಡಿಬೋದು ಅಂತ ಅನ್ಕೊಂಡಿದ್ವಿ.
ಹಾ ಹಾ, ಈಗ ಭರವಸೆ ಬಂದಿದೆ ನಿಮಗೆ.
ಹ್ಞೂ ಹಾಂ ಸರ್, ಬಂದಿದೆ. ಜಗತ್ತು ಹೆಂಗಿದೆ ಅಂದರೆ ನೀ ಏನು ಕಲಿತಿ ಅದನ್ನ ಮಾಡ್ಬೇಕಂತಿಲ್ಲ ಸರ್, ಅದನ್ನ ಬಿಟ್ಟು ಬೇರೆನೂ ಮಾಡ್ಬೋದು ಸರ್.
ಹ್ಮ್
ನೀನು ಇಂಟ್ರೆಸ್ಟ್ ಒಳಗಂದ್ರೆ ಮನ್ಷಂದು ಏನು ಇಂಟ್ರೆಸ್ಟ್ ಇರ್ತಲ್ಲ, ಅವ್ನ ಪ್ಯಾಷನು, ಅವ್ನ ಗುರಿ ಏನಿರ್ತೈತಲ್ಲ, ಅವ್ನು ಏನು ಮಾಡ್ಬೇಕು ಅನ್ಕೊಂಡಿರ್ತಾನಲ್ಲ, ಅದನ್ನ ಮಾಡಿದ್ರೆ ಸರ್ ಬೇಕಾದಂಗೆ ಮುಂದೆ ಬರ್ಬೋದು.
ಹ್ಮ್ ಹ್ಮ್ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? ಆರಾಮಿದಿರಿ ಅನ್ಕೊಂಡಿದ್ದೀನಿ. ನಾನಂತೂ ಫಸ್ಟ್ ಕ್ಲಾಸ್ ಇದ್ದೀನಿ. ನಾನೀಗ ಸದ್ಯಕ್ಕೆ ಒಂದು ಭಾಳ ಅಗದಿ ಫೇವ್ರೇಟ್ ಜೋಳದ ವಡಿ ಕತಿ ತೊಗೊಂಡು ಬಂದಿದ್ದೀನಿ. ಜೋಳದ ವಡಿ ಅಂದ್ರೆ ನಿಮ್ಗೆ ಹಳೇದು ನೆನಪಾಗ್ತಿತ್ತು, ಹಳೆ ಮಂದಿ ಮಾಡ್ತಿದ್ರು. ಇತ್ತಿತ್ಲಾಗ ಅದು ನೆನಪು ಹಾರೇ ಹೋಗ್ಬಿಟ್ಟೈತ್ರಿ, ಮಾಡೋರು ಇಲ್ಲ. ಅಂಥದ್ರಾಗ ಇಲ್ಲೊಂದಿಷ್ಟು ಹುಡುಗರು ಸೇರಿ ಮತ್ತು ಅವರವ್ವ ಸೇರಿ ಒಂದು ಹೊಸ ಬಿಸ್ನೆಸ್ ಶುರು ಮಾಡ್ಯಾರ. ಜೋಳದ vada, South Indian filter coffee ಎರಡೂ ಒಂದೇ ಕಡೆ ಸಿಗುತ್ತಾ. ಭಾಳ ಮಸ್ತ್ ಇರುತ್ತಂತ ಎಲ್ಲರೂ ಹೇಳ್ಯಾರ. ಈ ಜೋಳದ ವಡಿ ಸುದ್ದಿ ಲಂಡನ್ ಮಠ ಹೋಗೈತಿ. ಅದು ಹೆಂಗೆ ಲಂಡನ್ ಮಠ ಹೋತು ಮತ್ತು ಇದ್ರ ಬಿಸ್ನೆಸ್ ಹೆಂಗೆ ಕಟ್ಟಿದ್ರು, ಇದು ಎಲ್ಲೈತಿ ಎಲ್ಲದನ್ನು ಮಾತಾಡ್ತೀನಿ. ಬರ್ರಿ, ನಿಮ್ಗೆ ಧಾರವಾಡಕ್ಕೆ ಸ್ವಾಗತ. ಧಾರವಾಡದಾಗ ಇದು ಎಲ್ಲೈತಪ್ಪ ಅಂತ ಹೇಳಿದ್ರೆ ಡಿ ಸಿ ಕಾಂಪೌಂಡ್ ಸರ್ಕಲ್ ಅಂತಾನೂ ಹೇಳ್ತಾರೆ. Malmaddi ರೋಡ್ ಇದು. ಅಲ್ಲಿ ನಿಂತ್ಕೊಂಡು ಮಾತಾಡಕತ್ತೀನಿ. ಬರ್ರಿಲ್ಲ, ಜೋಳದ ವಡಿ ಕತ್ತಿಗೆ ತಮ್ಗೆ ಸ್ವಾಗತ ಗೆಳೆಯರ. ಬರ್ರಿಲ್ಲ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೇವೆ, ನೀವ್ ಹೇಗಿದ್ದೀರಿ?
ಅದ್ಭುತವಾಗಿದ್ದೀನಿ.
ಹಾ
ನಾನು ಮೊದಲನೇ ಸರಿ ಜೋಳದ ವಡೆ ಅಂತ ಕೇಳ್ತಾ ಇರೋದು.
ಹಾ ಸರ್.
ತುಂಬಾ ಜನಕ್ಕೆ ಅದು ಹಳೆ ಹೆಸರು ಗೊತ್ತದ, ಬಟ್ ಈಗಿನ ಪೀಳಿಗೆಗೆ ಅದು ಗೊತ್ತೇ ಇಲ್ಲ.
ಹ್ಮ್
ಅಂಥದ್ದನ್ನ ತಗೊಂಡ್ ಬಂದಿರಿ. ಅದು ಅದರ ಹಿನ್ನೆಲೆ ಹೇಳ್ರಿ, ಹ್ಯಾಕ್ ಶುರು ಆಯ್ತಿದು ಅಂತ.
ಹ್ಯಾಕ್ ಶುರು ಆತಂದ್ರೆ, ನಾವು ಏನಾರು ಮಾಡ್ಬೇಕು ಬಿಸ್ನೆಸ್ ಅಂದಾಗ ನಾವು ಧಾರವಾಡದಾಗ ಏನಿಲ್ಲ, ಹುಬ್ಳಿ ಒಳಗೆ ಏನಿಲ್ಲ, ಇದಕ್ಕಂತ ಒಂದು ಸ್ಪೆಷಲ್ ಆಗಿ ಏನಾರು ಇರ್ಬೇಕ ಅನ್ನುವಂಥದ್ದು ನಮ್ಮ ತಲ್ಯಾಗ ಬಂತದ.
ಹ್ಮ್
ಅದನ್ನ ನಾವು ಜೋಳದ ವಡ ಮಾಡಿದ್ರೆ ಹೆಂಗ ಸ್ಪೆಷಲ್ ಆಗಿ ಎಲ್ಲಾರು ಇಡ್ಲಿ ದೋಸೆ ಪುರಿ ಅಂತೇಳಿ ಜಾಯಿಂಟ್ ಮಾಡ್ತಾರ.
ಹ್ಮ್ ಹಾ
ನಾವು ಫಿಲ್ಟರ್ ಕಾಫಿ ಆ್ಯಂಡ್ ಜೋಳದ ವಡ ಸಪ್ರೇಟ್ ಆಗಿ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್.
ಓಕೆ.
ಹ್ಮ್
ಇದಕ್ಕಿಂತ ಮೊದಲು ಏನು ಮಾಡ್ತಾ ಇದ್ರಿ, ಹೇಗೆ, ನಿಮ್ಮ ಎಲ್ಲೇನು, ಯಾವ ಊರು? ಹಾ,
ನಮ್ದು ಮೊರವ, ದೊಡ್ಡ ಮೊರವ.
ಮರ್ಬ.
ಹ್ಮ್ ಅಂದ್ರೆ ನಮ್ಮ ಮನೆಯವ್ರದೆಲ್ಲ ದೊಡ್ಡ ಮೊರವ. ನಾವು ಇಲ್ಲೇ ಬಂದು ಒಂದ್ ಇಪ್ಪತ್ತು ವರ್ಷ ಆಯ್ತು.
ಹಾ. ಹ್ಮ್ ಏನ್ ಮಾಡ್ತಾರೆ ಯಜಮಾನ್ರು?
ಯಜಮಾನ್ರಿಗೆ ಒಂದ್ ಎರಡು ವರ್ಷ ತೀರ್ ತೀರ್ಕೊಂಡ್ರು.
ಯಾಕ್ರಿ,
ಆ, ಆರಾಮಿರ್ಲಿಲ್ಲ ಅವ್ರಿಗೆ.
ಏನಾಗಿತ್ತು?
ಆ, ಸ್ವಲ್ಪ ಲಿವರ್ ಪ್ರಾಬ್ಲಮ್ ಆಗಿತ್ತ ಅವ್ರಿಗೆ.
ಓ
ಹಿಂಗಾಗಿ ತೀರ್ಕೊಂಡ್ರ. ಮಕ್ಳೆಲ್ಲಾರು ದೊಡ್ಡವ್ರ ಅದಾರ.
ಹಾ
ಆ, ಒಬ್ಬ ದೊಡ್ಡವ ಈಗ ಒಂದೆಲ್ಲ ಬಿ ಕಾಮ್ ಮುಗದ ಇದ ಬಿಸ್ನೆಸ್ ಮಾಡಾತಾನ.
ಹಾ
ಸಣ್ಣವ ಈಗ ಕಾಲೇಜ್ಗೆ ಹೋಗ್ತಾನ ಇನ್ನು. ಮಗಳು ಒಬ್ಬಾಕಿ ಸಾಫ್ಟ್ವೇರ್ ಇಂಜಿನಿಯರ್ ಅದ, ಬೆಂಗಳೂರಾಗ ಇರ್ತಾಳ.
ಅಷ್ಟು ದೊಡ್ಡ ದೊಡ್ಡ ಮಕ್ಳಿದಾರ ನಿಮ್ಗೆ?
ಹಾ, ಮಕ್ಳಿದಾರ.
ವಾ, ಏನ್ರಿ ನೋಡ, ಹಂಗ್ ಕಾಣಿಸೋದೇ ಇಲ್ಲ ನೀವು.
ಹಾ ಸರ್, ಮಕ್ಳಿದಾರ.
ಓಕೆ. ಹಾ.
ಹಾ, ಈಗ ನಾವು ಮತ್ತೀಗ ಫಸ್ಟ್ ನಾನು ನಮ್ಮ ಮನೆಯವ್ರಿದ್ದಾಗ ಟೈಲರಿಂಗ್ ಮಾಡ್ತಿದ್ದೆ ನಾನು.
ಹ್ಮ್
ನಾವು ಟೈಲರಿಂಗ್ ಮಾಡ್ಕೊಂಡೆ ಒಂದ್ ಇಪ್ಪತ್ತು ವರ್ಷ ಅದರಲ್ಲಿ ಆಯ್ತು.
ಟೈಲರಿಂಗ್.
ಹಾ, ದುಡಿಬೇಕಂತೇಳಿ ಸಣ್ಣವ್ರಿದ್ದಾಗ, ಹುಡುಗರು ಸಣ್ಣವ್ರಿದ್ದಾಗೆಲ್ಲ ಮನ್ಯಾಗ ಏನ್ ಕುತ್ಕೊಳ್ಳೋದು ಅಂದ್ಕೊಂಡು ಮನೆಯವ್ರೊಬ್ರು ದುಡಿದು ಬೇಡ, ನಾವು ಅವ್ರ ಜೊತೆ ಇರ್ಬೇಕು ಅನ್ಕೊಂಡು ಸ್ಟಾರ್ಟಲ್ಲೇ ಒಂದು ಇವ್ರೊಂದು ಎರಡೆರಡು ವರ್ಷ ಹಿಂಗದು ಇದ್ರು ನೋಡಿ ಸರ್, ನಾ ಕಲ್ತಾಗಿದ್ನ.
ಹ್ಮ್ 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 ಓ ಹೋ ಹೋ. ಏನು ಅವಾಗ ಎಷ್ಟು ದುಡಿತಿದ್ರಿ ನೀವು ಅವಾಗ?
ಇಲ್ಲ ಸರ್, ಅಲ್ಲೆಲ್ಲ ಭಾಳ ಕಡಿಮೆ ಎಲ್ಲ ಅಲ್ಲಿ ಹಳ್ಳಿ ಒಳಗೆ.
ಹಾಂ
ನಾವು ಇಲ್ಲಿ ಬಂದಿಂದ ಇಲ್ಲೇ ನಮ್ಗೆ ಚಲೋ ಅನಿಸ್ತದ.
ಹಾಂ ಹಾಂ
ಇಲ್ಲಿ ಬಂದಿಂದೆಲ್ಲ ಒಂದು ಬ್ಲೌಸ್ ಹೊಲಿದ್ರ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎಲ್ಲ ಇರ್ತಿತ್ತು.
ಹಾಂ
ಅಲ್ಲಿ ಹಳ್ಳಿ ಒಳಗೆಲ್ಲ ಎಲ್ಲಿ ಸರ್, ನಾವು ಟೆನ್ ರುಪೀಸ್ ಒಂದು ಬ್ಲೌಸ್ ಎಲ್ಲ ಹೊಲ್ದೇನೆ ನಾನು.
ಹತ್ತು ರೂಪಾಯಿಕೊಂದು.
ಹೌದು, ಆ ಟೈಮ್ದಾಗೆಲ್ಲ ಹತ್ತು ಹತ್ತು ರೂಪಾಯಿ. ಅದೇ ಬ್ಲೌಸ ಇಲ್ಲಿ ನಾವು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹೊಲ್ದೇವಿ.
ಹಾಂ
ಅದು ಅವಾಗಿನ ಟೈಮ್ಗೆ ಅದು ಅಷ್ಟು ಅವಾಗ ಕರೆಕ್ಟ್ ಇತ್ತು, ಈಗಿನ ಟೈಮ್ಗೆ ಈಗ ಇಷ್ಟು ಕರೆಕ್ಟ್.
ಹ್ಞೂ ಹ್ಞೂ ಬಟ್ ಹೆಣ್ಮಕ್ಳು ಏನಾದರೂ ಒಂದು ದುಡಿದ್ರೆ ಆ ಖರ್ಚಿಗೆ ಆಗೇ ಆಗ್ತೀರಿ, ಎಲ್ಲದನ್ನು ಕೇಳೋಕ್ಕಾಗಲ್ಲಲ್ಲ.
ಹಾಂ ಸರ್, ಹೌದು ಸರ್.
ಹಾಂ. ಹ್ಞೂ ಅಂತೂ ಟೈಲರಿಂಗೇ ಲೈಫ್ ನಡೆಸಿದೆಯಲ್ಲ.
ಹಾಂ, ಇಪ್ಪತ್ತು ವರ್ಷ ಇದನ್ನ ಮಾಡಿದೇವಲ್ಲ ಸರ್, ಏನು ಮಾಡ.
ಹ್ಞೂ ಹ್ಞೂ ಹ್ಞೂ
ಸರ್ ಸರ್ ಹೇಳಿ.
ಏನ್ರಿ ನಿಮ್ಮ ಹೆಸರು?
ವಿನಾಯಕ್ ಅಂತ ಹೇಳಿ ಸರ್.
ಹಾ, ವಿನಾಯಕ.
ವಿನಾಯಕ್ ಅಂತ ಹೇಳಿ. ಹಾಂ ಸರ್.
ಓಕೆ, ಏನು ಓದಿದಿರಿ?
ಸರ್, ನಾ under graduate sir, tourism travelling management ಮಾಡ್ತಿದ್ದೀನಿ.
Tours and
Tourism and travel management.
management.
ಹಾಂ ಸರ್.
ಹೌದಾ?
ಹಾಂ sir, final year P U C sir, arts.
ಏನು ಓದಿದ ಮೇಲೆ ಅದನ್ನ ಮಾಡಿದಿರಿ? P U C ಆರ್ಟ್ಸ್ ಆದ್ಮೇಲೆ ಎಷ್ಟು ವರ್ಷ?
ಹಾಂ ಸರ್. ಹಾಂ ಸರ್. ಎರಡು ವರ್ಷ ಇದು ಪಿ ಯು ಸಿ ಎರಡು ವರ್ಷ ಆದ್ಮೇಲೆ ಸರ್. ಇದು ಮೂರು ವರ್ಷದ ಡಿಗ್ರಿ ಕೋರ್ಸ್ ಇರ್ತದೆ ಸರ್, ಪ್ರೊಫೆಷನಲ್ ಕೋರ್ಸ್ ಸರ್.
ಹಾ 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 ಯಾಕೆ ಅದನ್ನೇ ತಗೊಂಡ್ರಿ?
ಸೊ ಅಂದ್ರೆ ನಂಗೆ ಟೂರಿಸಮ್ ಇಂಡಸ್ಟ್ರಿ ಮೇಲೆ ಸ್ವಲ್ಪ ಭಾಳ ಇಂಟ್ರೆಸ್ಟ್ ಐತೆ ಸರ್.
ಅದು ಹೆಂಗೆ ಇಂಟ್ರೆಸ್ಟ್ ಯಾವಾಗಿಂದ ಬಂತು?
ನನಗೆ ಮೊದಲಿಂದನೂ ಐತೆ ಸರ್ ಅದ್ರ ಮೇಲೆ.
ಹಾ,
ಅದು one of the fastest growing industry sir ಈಗ ಪ್ರೆಸೆಂಟ್ಲಿ ಇರೋದ್ರೊಳಗೆ.
ಹೌದಾ?
ಹಾಂ ಸರ್. ಈಗ ಅಪ್ರಾಕ್ಸಿಮೇಟ್ಲಿ ಇಂಡಿಯಾದೊಳಗೆ seventy five billion dollar cover ಐತೆ ಸರ್ ಅದರಲ್ಲಿ ಇಂಡಸ್ಟ್ರಿದು.
ಓ,
ಈಗ ಸೆವೆಂಟಿ ಫೈವ್ ಬಿಲಿಯನ್ ಡಾಲರ್ ಹಾಂ, ಅದನ್ನ ಈಗ ನೆಕ್ಸ್ಟ್ ಫೈವ್ ಇಯರ್ಸಿಗೆ ಸರ್ ಟ್ವೆಂಟಿ ತರ್ಟಿ ಟೂ ಮಟ್ಟ ಅಂದ್ರೆ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಬಿಲಿಯನ್ ಮಟ್ಟ ಹೋಗೋದಿದೆ ಸರ್.
ಎಷ್ಟು? ಹಾ, ಅದನ್ನ ಇದಕ್ಕೆ ಕನ್ವರ್ಟ್ ಮಾಡಿ. ಹಾ ಹಾ ಮತ್ತೆ ಆ ಆ ಆ ಫೀಲ್ಡಲ್ಲಿ ನೀವು ಇದ್ದೀರಿ, ನಿಮ್ಮ ಕೆಲಸ ಏನದ್ರಲ್ಲಿ?
ಹಾಂ ಸರ್. ಏನಿಲ್ಲ ಸರ್, ಟೂರಿಸಂ ಪ್ರಮೋಟ್ ಮಾಡೋದ್ರಿ ಸರ್. ಟೂರಿಸಂ ಡೆಸ್ಟಿನೇಷನ್ ಏನಿರ್ತಾವಲ್ಲ ಇಂಡಿಯಾ ಒಳಗೆ, ಅದನ್ನ ಗ್ಲೋಬಲಿ ಪ್ರಮೋಟ್ ಮಾಡೋದಾಗಿರ್ಬೋದು, ನಮ್ದ್ರೊಳಗನ ಆಗಿರ್ಬೋದು, ಅದನ್ನ ರೆಕಗ್ನೈಸ್ ಮಾಡಿ ಅದನ್ನ ಪ್ರಮೋಟ್ ಮಾಡಿ ಅಲ್ಲಿಗೆ ಟೂರ್ ಪ್ಯಾಕೇಜಸ್ ಎಲ್ಲ ಸೆಲ್ ಮಾಡಿ, ಆಮ್ಯಾಗೆ ಟ್ರೈನ್ ಟಿಕೆಟ್ಸು, ಏರ್ ಟಿಕೆಟ್ಸ್ ಅವನ್ನೆಲ್ಲಾನು ಸೆಲ್ ಮಾಡಿ ಸರ್.
ಹಾ ಹಾ ಅದು ಬೇರೆ ಯಾರ್ದಾರ ಮಾಡಿದ ಕಂಪ್ನಿಯಲ್ಲಿ ನೀವು ಕೆಲಸ ಮಾಡ್ತಿದ್ರೆ ನಿಮ್ಮದೇ ಓನ್ ಕಂಪ್ನಿ ಕಲಿತಿದ್ದೀರಿ, ಮುಂದೆ ನಿಮ್ದು ಓನ್ ಆಗುತ್ತೆ ಕಂಪ್ನಿ?
ಇಲ್ಲ ಸರ್, ನಾ ಇನ್ನೂ ಕಲಿತಿದ್ದೇನೆ ಅದನ್ನ. ಹಾಂ ಸರ್. ಹಾಂ ಸರ್, ಮಾಡ್ಕೋಬೋದು, ಓನ್ ಮಾಡ್ಕೋಬೋದು. ಜಾಬ್ ಆಪರ್ಚುನಿಟೀಸು ಸಿಗ್ತಾವೆ ಸರ್, ಬಿಟ್ಟರೆ ಓನ್ ಬಿಸ್ನೆಸ್ಸನ್ನು ಮಾಡ್ಕೋಬೋದು.
ಹಾಂ, ಓಕೆ. ಮತ್ತೆ ಇದೊಂದು ಮಾಡಿದಿರಲ್ಲಪ್ಪ, ಇದು ಹೆಂಗೆ ಐಡಿಯಾ ಯಾರ್ದಿದು?
ಸೈಡ್ ಹಸಲ್ ಅಂತ ಸರ್, ಅಂದ್ರೆ ಬಿಸ್ನೆಸ್ ಮಾಡ್ಕೋಬೇಕಲ್ರಿ ಅದ್ರ ಜೋಡಿನ.
ಹಾ,
ಹಾಂ ಸರ್, ಇದು ನಮ್ಮ ತಾಯಿಯವ್ರದ್ದು, ನಮ್ಮ ಅಣ್ಣವ್ರದ್ದು ಎಲ್ಲರೂ ಸೇರಿ ಫ್ಯಾಮಿಲಿ ಬಿಸ್ನೆಸ್ ಸರ್.
ಓಕೆ. ಅಲ್ಲ, ಸೈಡ್ ಅಂತೀರಿ, ಇನ್ನ ಎರಡು ಇನ್ನ ಮಾಡ್ಬೇಕು ಅಂತೀರಿ.
ಹಾಂ ಸರ್, ಇನ್ನೂ ದೊಡ್ಡದಾಗಿ ಬೆಳೆಸ್ಬೇಕು ಸರ್, ಇನ್ನು ಆಲ್ ಓವರ್ karnataka ತುಂಬ ಮಾಡ್ಬೇಕಂತ ಐತಿ ಸರ್.
ಹಾ, ಹತ್ತೇರಿಕೆ ಫ್ರಾಂಚೈಸಿ ಕೊಡ್ತೀರಾ ಇದನ್ನ?
ಈಗ ಸದ್ಯಕ್ಕೆ ನಾವೇ ಇನ್ವೆಸ್ಟ್ ಮಾಡ್ತೀವಿ ಸರ್, ಆಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ ಫ್ರಾಂಚೈಸಿ.
ಅಂಗಡಿ
ಎಷ್ಟು ಸರ್ ಏಜ್ ತಮ್ಗೀಗ?
ಈಗ ನಮ್ದು ಎಂಬತ್ತು ರೀ.
ಎಂಬತ್ತು.
ಹೌದು.
ನೋಡಿ, ಖುಷಿ ಆಗುತ್ತೆ ನಮ್ಗೆ.
ಯಾಕೆ
ಈಗಿನವ್ರು ನಾವೆಲ್ಲ ನಿಮ್ಮಷ್ಟು ಬದುಕೋದಿಲ್ಲ ಈಗ.
ಏನಿಲ್ಲ, ಫುಡ್ ಇದ್ದಿದ್ರೆ ಮೊದಲು ಅಂಥವೆಲ್ಲ ಫುಡ್ ಇದ್ದಿದ್ದಿಲ್ಲಲ್ಲ.
ಹಾ ಹಾ
ಈಗ ಅಡಲ್ಟ್ರೇಟ್ ಫುಡ್ ಎಲ್ಲ ಜೀವನ ಶೈಲಿ ಬದಲಿ ಆಗೈತಿ.
ಹಾ ಹ್ಮ್
ಹಿಂಗಾಗಿ ಇದು ಹೆಲ್ತ್ ಪ್ರಾಬ್ಲಮ್ ಆಕತಿ.
ನೀವ ಪುಣ್ಯವಂತರ ಅವಾಗ, ಈಗೆಲ್ಲ ಕೆಟ್ಟೋತ್ರಿ.
ಕೆಟ್ಟ ಅಲ್ಲ, ಅದು ಎನ್ವೈರ್ಮೆಂಟಲ್ ಆಗೈತಿ, ಫುಡ್ನೊಳಗೆ ಆಗೈತಿ, ಆಮೇಲೆ ಜೀವನ ಶೈಲಿ ಒಳಗೆ ಬದಲಾವಣೆ ಆಗೈತಿ.
ಹ್ಮ್ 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 ಅಂಥದ್ರಾಗ ಇವ್ರು ನೋಡ್ರಿ ಹಳೆ ರೆಸಿಪಿ ತಂದಾರ ಜೋಳದ ವಡೆ ಅಂತ.
ಹೀಗಾಗಿ ಮತ್ತೆ ಹೆಲ್ತದ್ದು ಅದು ಆಕತಿ.
ಏನ್ ಹೇಳ್ತೀರಿ ಇವ್ರ ಬಗ್ಗೆ?
ನಾವು ಇವ್ರಿಗೆ ಎನ್ಕರೇಜ್ಮೆಂಟ್ ಮಾಡ್ಬೇಕಂತ ಮಾಡೇವು ನಮ್ಮಲ್ಲಿ.
ಹಾ ಹಾ
ಹೇಗಂತಂದ್ರೆ ನನಗೆ ಗೊತ್ತಿದ್ದಿಲ್ಲ, ಯಾಕಂದ್ರೆ ಜೋಳಕ್ಕೆ ಬೆಲೆ ಸಿಗ್ತಾ ಇಲ್ಲ ರೈತರಿಗೆ.
ಹಾ
ಅದು ನಮ್ಮ ಉತ್ತರ ಕರ್ನಾಟಕದ ಭಾಗದ ಏನು ಜೋಳ ಇದು ಯಾರು ಉಪಯೋಗ ಮಾಡ್ತಾ ಇಲ್ಲ, ಎಲ್ಲರೂ ಅಕ್ಕಿಗೆ ಹೋಗ್ತಾ ಇದ್ದಾರೆ.
ಹಾ ಹಾ
ಅಕ್ಕಿಯಿಂದ ತಿಂದ್ರೆ ಏನಾಕತ್ತೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಹಾ
ಹೌದಾ? ಇಮಿಡಿಯೇಟ್ಲಿ ಈಗ ಶುಗರ್ ಚಾಲು ಆಕತಿ.
ಹೌದು.
ಇದು ಲೋ ಡೈಜೆಷನ್ ಆಗೋದ್ರಿಂದ ಶುಗರು ಸ್ಲೋ ಆಗಿ ರಿಲೀಸ್ ಆಕತಿ.
ಹ್ಮ್ ಹ್ಮ್
ಆಮೇಲೆ ಫೈಬರ್ ಕಂಟೆಂಟ್ ಭಾಳ ಐತಿ ಜೋಳದೊಳಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ತಪ್ಪದೇ ವಾರಕ್ಕೆ ಒಮ್ಮೆ ಇಲ್ಲಿ ಬಂದು ಹೋಗ್ತೀವಿ.
ಅಪ್ಪ ಹಾ
ಏನು ಮತ್ತು ಒಳ್ಳೆ ಕ್ಲೀನಾಗಿ ನೀಟಾಗಿ ಇಟ್ಟಾರ.
ಹಾ ಹಾ ಮನಸ್ಸು
ಅಂಗಡಿ ಸಣ್ಣದಾದರೂ ಮನಸ್ಸು ಚೆನ್ನಾಗೈತಿ, ಗಿರಾಕಿಗಳಿಗೆ ಒಳ್ಳೆಯ ಸೌಜನ್ಯದಿಂದ ನಡ್ಕೊತಿದ್ದಾರೆ.
ಹಾ ಓಕೆ ಓಕೆ ಓಕೆ.
ಅದನ್ನು ನಾವು ಲೈಕ್ ಭಾಳ ಮಾಡಿದ್ವಿ. ಏನು
ಹಾ, ಅವ್ರಿಗೆ ನೀವು ಹೇಳ್ದಂಗೆ ಸಪೋರ್ಟ್ ಮಾಡೋ ಜರೂರತಿ ಐತಿ ಈಗ ಅವ್ರಿಗೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ನಮ್ಮ ದೇಶಿ ಆಹಾರ ಪದಾರ್ಥಗಳು ಉಳಿಬೇಕಂದ್ರೆ ನಮ್ಮಂಥವ್ರು ಸಪೋರ್ಟ್ ಮಾಡಬೇಕು.
ಮಾಡು ಮಾಡಿ ಮಾಡಿ ಬಟ್ ಈಗ ನೋಡ್ರಿ, ರಾಗಿ ಹೇಗೆ ಓಲ್ಡ್ ಮೈಸೂರು ಮಾಡ್ತಾ ಇದ್ದಾರೆ, ರಾಗಿ ರಾಗಿ ಮಾಲ್ಟು ಅದು ಇದು ಅಂತಾರೆ.
ಹ್ಮ್ ಹಾ ಹಾ
ನಮ್ಮಲ್ಲಿ ಜೋಳದಿಂದನೂ ದೋಸೆ ಮಾಡ್ಬೋದು, ಆಮೇಲೆ ಚಕ್ಲಿ ಮಾಡ್ಬೋದು, ಕೋಡ್ಬಳೆ ಮಾಡ್ಬೋದು.
ಹಾ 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 ಹಾ
ಆದರೆ ಇವೆಲ್ಲ ಬಿಟ್ಟು ಬರೀ ನಾವು ಮತ್ತೊಬ್ಬರದ್ದು ಇದಕ್ಕೆ ಅನುಕರಣೆ ಮಾಡಕತ್ತಿದ್ದೀವಿ.
ಹೌದು ಹೌದು ಹೌದು.
ಹೀಗಾಗಿ ನಮ್ಮ ಜೋಳಕ್ಕೆ ಬೆಲೆ ಸಿಗ್ತಾ ಇಲ್ಲ, ರೈತರು ಅದರಿಂದ ಬ ದೂರ ಸರಿತಾ ಇದ್ದಾರೆ.
ಹಾ, ಖರೆ ಹೇಳಿದ್ರಿ.
ಈಗ
ಏನು ಮಾಡ್ತಿದ್ರಿ ಸರ್ ತಾವು?
ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ರಿ ಅಗ್ರಿಕಲ್ಚರ್ದಲ್ಲಿ.
ಅಗ್ರಿಕಲ್ಚರು.
ಹೌದು,
ಓ ಹೋ ಹೋ, ಹಾಂ, ಓಕೆ. ರಿಟೈರ್ಡ್ ಈಗ.
ಹಾಂ, ರಿಟೈರ್ಡ್
ಹೆಂಗೆ ನಡೀತಿ ರಿಟೈರ್ಡ್ ಲೈಫ್ ಹೆಂಗೈತ್ರಿ?
ಇಪ್ಪತ್ತೆರಡು ವರ್ಷ ಆಯಿತು.
ಇಪ್ಪತ್ತೆರಡು ವರ್ಷ ಆಯ್ತು.
ಬಹಳ ಖುಷಿ ಆಯ್ತ್ರಪ್ಪ. ಹೇಳ್ರಿ ನೀವು, ನಿಮಗೆ ಎಷ್ಟು ಇಷ್ಟ ಇದು?
ಹಾಂ, ಏನು ನಮಗಂತೂ ಇದು ಅಗ್ದಿ ಫೇವ್ರೇಟ್ ಫೇವ್ರೇಟ್ ರೀ.
ಹ್ಮ್
ಇಲ್ಲಿ ಒಂಚೂರು ಅಂದಿವೆ ಹೋದ್ರೆ ನಮ್ಮ ಮನೆಯವ್ರನ್ನ ಬಿಡೋದೇ ಇಲ್ರಿ. ಇಲ್ಲಿ ಹೋಗಿ ಜೋಳದ ವಡೆ ತಿಂದು ಹೋಗಿ ನಡ್ರಿ ಅಂತಾನೆ ಅವ್ರನ್ನ ಕರ್ಕೊಂಬರ್ತೀನಿ.
ಹಾ,
ನಮಗೊಂದು ಇಲ್ಲಿ ಗೊತ್ತಾದದ್ದೇನ್ರಿ, ನಮ್ಮ ಮಗಳು ಒಬ್ಬಾಕಿ ಲಂಡನ್ಗೆ ಇರ್ತಾಳ್ರಿ.
ಲಂಡನ್. ಹಾ
ಲಂಡನ್ಕ ಆಕಿ ಯೂಟ್ಯೂಬ್ನಾಗ ನೋಡಿ ಆಕಿ ಕಂಡು ಹಿಡ್ದಾಳ್ರಿ ಇದನ್ನ.
ಹಾ ಹಾ
ನಾವು ಇಲ್ಲಿ ಲೋಕಲ್ ಇದ್ದು ನಮ್ಗೆ ಗೊತ್ತಿರಲಿಲ್ಲ. ನಾವು ಇಲ್ಲಿ ಹೋಗ್ತಿದ್ವಿ, ಆದ್ರೆ ಅಷ್ಟು ಲಕ್ಷ ಕೊಟ್ಟಿದ್ದಿಲ್ಲ ನಾವು.
ಹಾ
ಆಕಿ ಇಲ್ಲಿ ಬಂದಾಗ ಒಮ್ಮೆ ಜಿಟಿ ಜಿಟಿ ಮಳ್ಯಾಗ ಒಳಗೆ ಕಾರ್ನಾಗ ಕುಂತ ಇವ್ರು ಜೋಳದ ವಡೆ ತಿಂದು ಹೋಗಿವ್ರಿ ನಾವು. ಮೊಮ್ಮಕ್ಕಳು ಕರ್ಕೊಂಡ.
ಅಂತೂ ಇವ್ರದ್ದು ಜೋಳದ ವಡೆ ಲಂಡನ್ಗೆ ಮುಟ್ಟೈತೆ ಅನ್ಕೊಳ್ಳಿ.
ಹಾಂ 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 ಲಂಡನ್ ತನಕ ಅವ್ರು ನೋಡ್ರಿ ನೋಡ್ಯಾರ ಎಷ್ಟು ಅದಕ್ಕೆ ಎನ್ಕರೇಜ್ ಮಾಡಿದ್ರು ನಮಗೆ.
ಹಾ ಹ್ಮ್ ಮತ್ ನೀವು ಮನ್ಯಾಗ ಸಾಹೇಬ್ರು ಹೇಳ್ದಂಗ ಜೋಳದ್ದೆಲ್ಲ ಉಪಯೋಗ ಮಾಡ್ತೀರಿ?
ಮಾಡ್ತೀವ್ರಿ ನಾವು. ನಾವು ದಿನ ಜೋಳದ ರೊಟ್ಟಿನ ತಿನ್ನೋದು.
ಹ್ಮ್
ಇವತ್ತು ಅದ ನೋಡ್ರಿ, ನಮ್ಮ ಮಗಳು ಬಂದಾಳ ಇವತ್ತು ಜೋಳದ ರೊಟ್ಟಿ, ಪುಂಡಿ ಪಲ್ಯ, ಚಟ್ನಿ, ಜೋಳದ ನುಚ್ಚು, ನಮ್ದು ಇಂಥದ ಊಟ ಇವಾಗ.
ಹಾ ಹಾ ಹ್ಮ್ ಏನ್ ಬಾ ಜುಳು ಜುಳು ನೀರ್ ಬರ್ಸಿದ್ರಪ್ಪ ಇವರು.
ಹಾಂ, thank you ರೀ, thank you.
Thank you thank you.
ಹಾಂ.
Business ಅಂದಾಗ ಎರಡು ಬರುತ್ತೆ ಮೇಡಮ್. ಒಂದು ಏನ್ ಬಿಸ್ನೆಸ್ ಮಾಡ್ಬೇಕು ಅನ್ನೋದನ್ನ ಯೂನಿಕ್ ಆರಿಸ್ಕೊಂಡ್ಬಿಟ್ರಿ, ಇಲ್ಲ ಇದು ಕ್ಲಿಕ್ ಆಗತ್ತಿದು ಮಾಡೋಣ ಅಂತ ಅನ್ಕೊಂಡ್ರಿ.
ಹಾಂ ಹಾಂ ಹಾಂ
ಜಾಗ, ಬಂಡವಾಳ
ಹಾಂ ಹಾಂ ಸರ್, ಒಂದು ಕಾಫಿ ಕೊಡ್ರಿ ಸರ್.
ಅಂತ ಬರುತ್ತೆ, ಅದನ್ನ ಹೆಂಗ್ ಚೂಸ್ ಮಾಡಿದ್ರಿ?
ಅಂದ್ರೆ ನಾವು ಹುಡುಕ್ತಾ ಇದ್ವಿ, ಫಸ್ಟಿಂದ ನಾವು ಹುಡುಕ್ತಾ ಇದ್ವಿ. ನಾವು ಬಿಸ್ನೆಸ್ ಮಾಡ್ಬೇಕಂತ ತಲ್ಯಾಗ ಬಂದಾಗ ನಾವೆಲ್ಲಾರು ಒಂದು ಒಳ್ಳೆ ಜಾಗ ಸಿಕ್ಕರೆ ನಾವು ಹಾಕ್ಬೇಕು ಅನ್ಕೊಂಡಿದ್ವಿ.
ಹ್ಮ್
ಹುಡುಕ್ತಾ ಹುಡುಕ್ತಾ ಇದೊಂದು ಶಾಪ್ ಸಿಕ್ತು ನಮಗೆ.
ಹ್ಮ್
ನಾವು ಹಂಗ ಸಡನ್ ಆಗಿ ಓನರ್ ಜೊತೆ ಮಾತಾಡಿ ಹಿಡ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡು ಶುರು ಮಾಡಿ ಈಗ ಒಂದು ನಾಲ್ಕು ತಿಂಗಳಾಯ್ತು ಅಷ್ಟ.
ಹ್ಮ್ ಹ್ಮ್ ಬಂಡವಾಳ
ಬಂಡವಾಳ ಹಾಕಿದೇವಿ, ಒಂದ್ ಸ್ವಲ್ಪ ಲೋನ್ ತಗೊಂಡಿದೇವಿ, ಆಮೇಲೆ ನಮ್ಮ ಕಡೆಯಿಂದ ಒಂದಿಷ್ಟು ಹಾಕಿದೇವಿ.
ಓಕೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಸರ್ ಒಂದ ಕಾಪಿ ಅಲ್ರಿ?
ಹ್ಮ್
ಅಂದ್ರೆ ಫಿಲ್ಟರ್ ಕಾಫಿ ಕೊಡ್ತಾರ ಸರ, ಇಲ್ಲ ಅಂತಲ್ಲ.
ಹ್ಮ್
ನಾವು ಮಡಿಕೇರಿ ಕಾಫಿ ತರ್ಸೋದ್ರಿಂದ ನಮ್ದೇನೋ ಒಂದ್ ಸ್ವಲ್ಪ ಡಿಫ್ರೆಂಟ್.
ಹ್ಮ್ ಓ ಹೌದಾ? ಓ, ಅಲ್ಲಿದ್ದು ಕುಡ್ದಂಗೆ ಆಗುತ್ತಾ ಇಲ್ಲಿ?
ಹಾ ಹಾ ಹೌದೌದು, ನಾವು ಲೋಕಲ್ ಕಾಫಿ ಪೌಡರ್ ಯೂಸ್ ಮಾಡಂಗಿಲ್ಲ.
ಓಕೆ. ನಮ್ ಆಮೇಲೆ ವಿಶೇಷವಾಗಿ ಮಾಡಿದ್ದೀರಿ.
ಹಾ, ಗ್ಲಾಸ್,
ಹಾ ಓಕೆ.
ಹಿತ್ತಾಳಿ ಗ್ಲಾಸನ್ನ ನಾವು ಈಗ ಅದನ್ನ ಕೊಡೋದಕ್ಕೆ ಅಂತ ಟ್ವೆಂಟಿ ಸರ್.
ಹಾ, ಇಪ್ಪತ್ತು ರೂಪಾಯಿನಾ ಇದು?
ಹಾ, ಟ್ವೆಂಟಿ ರುಪೀಸ್ ಕಾಫಿ ಇರುತ್ತೆ, ಐವತ್ತು ರೂಪಾಯಿ ಜೋಳದ ವಡ ಇರುತ್ತೆ.
ಹಾ, ಎಷ್ಟು ಜೋಳದ ವಡೆ ಎಷ್ಟು ಬರ್ತಾವ?
ಮೂರು ಪೀಸ್.
ಮೂರು ಬರುತ್ತೆ.
ಹ್ಮ್.
ಓಕೆ. ಹಾ ಹ್ಮ್ ಓಕೆ ಓಕೆ. ಮಗಳು.
ಹಾ,
ಓಕೆ, ಏನು ಏನು ಸ್ಟಡಿ ಮಾಡಿ?
ನಾನ್ ಬೆಂಗಳೂರಾಗ ಇರ್ತೀನಿ ರೀ. ಎಂ ಬಿ ಎ ಮಾಡಿ ಅಲ್ಲೇ ಎಚ್ ಆರ್ ಅಂತ ವರ್ಕ್ ಮಾಡತ್ತೀನಿ.
ಹೌದಾ?
ಹಾ
ಓಹೋ, ಅವಾಗ ಅವಾಗ ಇಲ್ಲಿಗೆ ಬರ್ತೀರಿ?
ಹಾ ಇವತ್ತು ಊರಿಗೆ ಬಂದಿದ್ದೆ. ನಾಳೆ ಒಂದ್ ಫಂಕ್ಷನ್ ಐತಿ ನಮ್ಮ ಅಕ್ಕನ್ ಮಗಂದ ಇದು, ಅದಕ್ ಫಂಕ್ಷನಿಗೆ ಬಂದಿದ್ದೆ.
ಹಾ,
ಅದಕ್ ಜೋಳದ ವಡಿ ನೆನ್ಪಾತ, ಅದಕ್ ತಿಂದ್ ಹೋಗೋಣ ಅಂತ ಹೇಳಿ ಬಂದ್ವಿ.
ಹೆಂಗ ಅನ್ಸುತ್ತೆ ನಿಮ್ಗೆ? ಏನ್ ಅನ್ಸುತ್ತೆ?
ಚಲೋ ಐತ್ರಿ. ಲಾಸ್ಟ್ ಟೈಮ್ ಬಂದಾಗ ನನ್ನ ಇದ ಲಂಡನ್ ಸಿಸ್ಟರ್ ಜೊತೆ ನಾನು ಬಂದಿದ್ದೆ ಅವಾಗ.
ಹ್ಮ್
ಮತ್ತೆ ಇವತ್ತು ಫ್ರೀ ಇದ್ವಲ್ಲ, ಒಂದ್ ಸ್ವಲ್ಪ ಒಂದ್ ಒಂದ್ ತಾಸು ಒಬ್ರು ಇಲ್ಲೇ ನಿಯರ್ ಬೈ ಅಂತ ಹೇಳಿ ಬಂದ್ವಿ. ಚಲೋ ಅನಸ್ತೈತ್ರಿ, ಭಾಳ ಕ್ಲೀನ್ ಎಲ್ಲ ಮೇಂಟೈನ್ ಮಾಡ್ಯಾರ, ಕಸ್ಟಮರ್ಸಿಗೆ ಇಂಪಾರ್ಟೆನ್ಸ್ ಕೊಡ್ತಾರ.
ಹ್ಞೂ ಈಗ ಹುಡುಗರಿಗೆ ಎಸ್ ಎಸ್ ಎಲ್ ಸಿ ಆದಮೇಲೆ ನಿಜ ಹೇಳ್ತೀನಿ, ಅದು ನನ್ನನ್ನು ಸೇರಿ ಏನೂ ಫೋಕಸ್ಡ್ ಆಗಿ ಇರೋದಿಲ್ಲ ನಾವು.
ಹೌದು ಸರ್. ಹೌದು ಸರ್.
ಯಾರೋ ನನ್ನ ಗೆಳೆಯ ಸೇರಿದಂತ ಆ ಕೋರ್ಸ್ ತೊಗೊತೀನಿ, ಅಥವಾ ಇನ್ಯಾರೋ ಹೇಳಿದ್ರೆ ತೊಗೊತೀನಿ, ಅಥವಾ ಮನ್ಯಾಗ ಏನೋ ಅವರಪ್ಪ ನಮ್ಮಪ್ಪ ಅವ ಎಲ್ಲಿ ಏನು ಅವ್ರು ಭಾಳ ಅಂದ್ರೆ ನಮ್ಮ ಕಡೆಲ್ಲ ಅವ್ರಿಗೆ ಒಂದು ತೊಳೆದು ಆರ್ಟ್ಸು ಕಾಮರ್ಸು
ಹೌದೌದು ಸರ್. ಹೌದು ರೀ ಸರ್. ಆರ್ಟ್ಸ್, ಹೌದು ರೀ ಸರ್.
ಅಲ್ವಾ?
ಹೌದೌದು.
ಅದು ಹೆಂಗೆ ನಿಮ್ಗೆ ಈಗ ಫೋಕಸ್ ಮಾಡಿದ್ರಿ ಅಂತ,
ಏನಿಲ್ಲ ಸರ್, ಒಂದು ಕಾನ್ಸ್ಟೆಂಟ್ ಮೈಂಡ್ ಸೆಟ್ ಇರ್ಬೇಕು ಸರ್. ಏನು ಮಾಡ್ಬೇಕು ಏನಿಲ್ಲ ಅಂತ ಕ್ಲಾರಿಟಿ ಇದ್ದರೆ ಆರಾಮಾಗಿ ನಿಮಗೆ ಗೊತ್ತಾಗುತ್ತೆ ಸರ್.
ಅದು ಹೆಂಗೆ ಆ ವಯಸ್ಸಲ್ಲಿ ಬಂದ್ಬಿಡುತ್ತೆ ಅಂತ?
ಮೆಚುರಿಟಿ ಮೆಚುರಿಟಿ ಮ್ಯಾಟರ್ಸ್ ಎಲ್ಲ. ಕೆಲವೊಂದು ಹುಡುಗರು ಮೆಚುರಿಟಿ ಬಂದಿರೋದಿಲ್ಲ, ಒಬ್ಬರಿಗೆ ಬಂದಿರುತ್ತೆ.
ಅಲ್ಲ, ಈಗ ಎಸ್ ಎಸ್ ಎಲ್ ಸಿಗೂ ನೀನು ನೀವು ಅದೇ ಏಜ್ ತಾನೆ ನಿಮ್ಮದು?
ಹಾಂ ಸರ್, ನನಗೆ ನನಗೆ ಹೇಳ್ಕೊಡೋರು ಭಾಳ ಜನ ಇದ್ದಾರೆ ಸರ್.
ಮತ್ತೆ
ನಮ್ಮ ಅಣ್ಣ ಇದ್ದ, ನಮ್ಮ ಅಕ್ಕ ಇದ್ರು, ನಮ್ಮ ಮನೇಲಿ ನಮ್ಮ ಅಪ್ಪ ಇದ್ರು, ನಮ್ಮ ನಮ್ಮ ತಾಯಿಯವ್ರು ಇದ್ರು, ಎಲ್ಲರೂ ಹೇಳ್ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಅದರಿಂದ ಗೊತ್ತೈತಿ.
ಓಕೆ,
ಹೇಳ್ಕೊಡೋರ್ನಗಿಂತ ನಾವು ಸೆಲ್ಫ್ ಆಗಿ ಏನು ಕಲಿತೀವಲ್ಲ ಅದ್ರ ಮೇಲೆ ಸರ್ ಭಾಳ ಡಿಪೆಂಡ್ ಇರುತ್ತೆ.
ಓ ಓಕೆ. ಹಾಗಾದ್ರೆ ಏನು ಪ್ಲ್ಯಾನ್ ಇದೆ ಹಂಗಾರೆ? ಇನ್ನೊಂದು ಐದು ವರ್ಷಕ್ಕೆ ಬಿಟ್ಟರೆ ನೀವೇನಾಗ್ತೀರಿ ಅಂತ ಈಗ ಆಲ್ರೆಡಿ ಪ್ಲ್ಯಾನ್ ಇದೆಯಾ?
ಪ್ಲ್ಯಾನ್ ಅನ್ನೋಕ್ಕಿಂತ ಸರ್ ಅಷ್ಟೇ ಗ್ರೋ ಆಗ್ಬೇಕು ಸರ್, ಡೆವಲಪ್ಮೆಂಟ್.
ಹಾಂ ಹಾಂ
ಐದು ವರ್ಷ ಗೋಲ್ ಅಂತಂದರೆ ಹಿಂಗೆ ಪರ್ಟಿಕ್ಯುಲರ್ ಗೋಲ್ ಗೋಲ್ ಇಲ್ಲ, ಬಟ್ ನನ್ನನ್ನು ನಾನು ಬೆಳೆಸ್ಕೊಂತ ಹೋಗ್ಬೇಕು ಸರ್ ಅಷ್ಟೇ ಸರ್.
ಹಾಂ ಒಂದು ಸಾವಿರ ಥಿಂಗ್ಸ್ ಇದೆ ಹೋಟೆಲ್ದು.
ಹೌದ್ರಿ.
ಆಲ್ರೆಡಿ ಸಿಟಿಯ ಬಜಾರಲ್ಲಿ ಸಿಗಲಾರ್ದಂಥ ವಸ್ತುನೇ ಇಲ್ಲ, ಸಿಕ್ ಎಲ್ಲದಕ್ಕೂ ಕಾಂಪಿಟೇಷನ್ ಇದೆ.
ಹೌದ್ರಿ ಸರ್. ಹೌದು ಸರ್.
ಇದನ್ನು ಮಾಡಬೇಕು ಅಂತ ಅನಿಸಿದ್ದೆ ಹೇಗೆ ನಿಮಗೆ?
ಹೆಂಗಂದ್ರೆ ಸರ್, ಮಾರ್ಕೆಟ್ ಒಳಗೆ ಎಲ್ಲರಿಗೂ ಜನಕ್ಕೆ ಅದೇ ಅದೇ ಪಿಜ್ಜಾ, ಬರ್ಗರು, ಸ್ಯಾಂಡ್ವಿಚ್ ಅದನ್ನ ತಿಂದು ತಿಂದು ಬೇಜಾರಾಗ್ಬಿಟ್ಟಿರ್ತದೆ. ನಾವು ಹೆಂಗದು ಒಂದು ಮನೇಲಿ ಮಾಡೋ ಥರ ಜೋಳದ ವಡೆನ ಹೆಲ್ದಿ ರೂಪದಲ್ಲಿ ಕೊಟ್ಟರೆ ಅವ್ರಿಗೂ ಭಾಳ ಟೇಸ್ಟ್ ಅನಿಸ್ತೈತೆ ಸರ್. ಮತ್ತು ಜನ ಭಾಳ ತಿಂತಾರೆ. ನಮ್ಮ ಕಡೆ ರಿಪೀಟೆಡ್ ಕಸ್ಟಮರ್ ಸರ್. ಸ್ಟಾರ್ಟಿಂಗ್ ನಾಲ್ಕು ತಿಂಗಳಾಯ್ತು ಸರ್ ಚಾಲೂ ಮಾಡಿ, ಒಂದನೇ ದಿವಸದಿಂದ ಬಂದವ್ರು ಇನ್ನೂ ಮಟ್ಟ ಬರ್ತಿದ್ದಾರೆ ಸರ್.
ಹಾಂ, ಸ್ಟ್ರಾಟಜಿ ಆ್ಯಕ್ಚುಲಿ ಏನು ಮಾಡಿದ್ರಿ?
ಹಾಂ ಸರ್.
ಇದು ಮೊದಲನೇ ದಿವಸನೇ ನಮ್ಮ ಗ್ರಾಹಕರು ಬಂದ್ಬಿಡ್ಬೇಕು ಅಥವಾ ಎರಡನೇ ದಿವ್ಸಕ್ಕೆ ಬಂದ್ಬಿಡ್ಬೇಕು ಆ ಥರದ್ದು?
ಅಂದರೆ ಸರ್ ಆನ್ಲೈನ್ ಪ್ರಮೋಷನ್ ಮಾಡ್ತಿದ್ದೆ ಸರ್ ಇನ್ಸ್ಟಾಗ್ರಾಮಲ್ಲಿ.
ಆನ್ಲೈನ್. ಹಾಂ,
ಜೋಳದ ವಡೆ ಅಂತ ಪೇಜ್ ಐತೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ.
ಓ, ನೀವೇ ಮಾಡ್ಕೊಂಡಿರಿ?
ಹಾಂ ಸರ್, ನಾನೇ ಮಾಡಿದ್ದೆ.
ಈ ಬಿಸ್ನೆಸ್ಸಿಗೋಸ್ಕರನೇ ಮಾಡಿದ್ದದು?
ಹಾಂ ಸರ್, ಪರ್ಟಿಕ್ಯುಲರ್ ಬಿಸ್ನೆಸ್ಸಿಗೆ ಅಂತಲೇ ಅಫಿಷಿಯಲ್ ಪೇಜ್ ಮಾಡಿದ್ದೆ ಜೋಳದ ವಡೆ ಅಂತ.
ಹಾಂ ಹಾಂ
ಸೊ ಅದರಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಸರ್ ನಮ್ಮ ಅಂಗಡಿ ಪ್ರಮೋಷನ್ದು, ಏನೇನಾಯಿತು ನಮ್ಮ ಅಂಗಡಿಯಲ್ಲಿ ಡೈಲಿ, ಹೆಂಗೆ ಹೆಂಗೆ ನಾವು ಸೆಲ್ ಮಾಡಿದ್ವಿ, ಮತ್ತು ಎಷ್ಟು ಸೆಲ್ ಆಯಿತು ಅದನ್ನೆಲ್ಲನೂ ವಿಡಿಯೋ ಮಾಡಿ ಜನಕ್ಕೆ ತಲುಪಿಸ್ತೀನಿ ಸರ್.
ಹಾಂ ಹಾಂ ಓಕೆ. ಹ್ಞೂ,
ಅದರಿಂದ ಜನ ನೋಡಿ ಬರ್ತಿದ್ದಾರೆ.
ಹೌದಾ?
ಹಾಂ ಸರ್,
ನೀವು ಹೇಳ್ತಾ ಇರೋದು ಒಂದ್ಸಲ ಅವ್ರು ಬಂದರೆ ರಿಪೀಟ್ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಸರ್. ಮತ್ತು ಪದೇ ಪದೇ ದಿನಾಲು ಬರ್ತಾರೆ ಸರ್. ಅಂದರೆ ನಮ್ಗೆ ಕೊಡೋ ಟೇಸ್ಟಿಗೆ ಹೆಲ್ದಿ ಅಲ್ಲ ಸರ್.
ಹಾಂ
ನಮ್ದು ಏನು ಪಾಮ್ ಆಯಿಲ್ ಇರೋದಿಲ್ಲ, ಏನಿಲ್ಲ ಸರ್.
ಹಾಂ ಹಾಂ
ಸನ್ಫ್ಲವರ್ ಆಯಿಲ್ ಬಳಸ್ತೀವಿ ಸರ್ ನಾವು. ಅದರಿಂದ ಪ್ಯೂರ್ ಹೆಲ್ದಿ ಸರ್. ಅದ್ರಾಗ ಏನಾದರೂ ಏನು ಸರ್ ಕಲರಿಂಗ್ ಆಗಿರ್ಬೋದು, ಸೋಡಾ ಆಗಿರ್ಬೋದು, ಮತ್ತು ಪ್ರಿಸರ್ವೇಟಿವ್ ಆಗಿರ್ಬೋದು, ಏನು ಹಾಕೋದಿಲ್ಲ ಸರ್.
ಹ್ಞೂ
ಹಾಕಿ ಮನೇಲ್ದ ಹೆಂಗೆ ಮಾಡ್ತೀವಲ್ಲ ಅದೇ ಥರ ಹೋಟೆಲ್ ಒಳಗೆ ಮಾಡ್ತೀವಿ.
ಹ್ಞೂ
ಟೇಸ್ಟ್ ಸಂಬಂಧ sir, quality taste.
okay Okay.
ಈಗ ನನಗೆ ಸಾಮಾನ್ಯವಾಗಿ ನನಗೆ ಪ್ರಶ್ನೆ ಬರೋದು, ಇದು ನನ್ನ ಪ್ರಾಬ್ಲಮೇ ಅಂತ ಅನ್ಕೊಂಬಿಡ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನೂರೆಂಟು ಪ್ರಾಡಕ್ಟ್ಗಳಿದೆ, ಹೆಚ್ಚು ಕಡಿಮೆ ಅದೇ ಆಕಾರದಲ್ಲಿದೆ, ಬಣ್ಣದಲ್ಲಿದೆ, ಸೈಜಲ್ಲಿದೆ, ಎಲ್ಲವೂ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾನು ಅದ್ರಿಗೆ ಹೆಂಗಪ್ಪ ಅಂತ ಚಿಂತೆ ಬಂದೇ ಬಿಡುತ್ತೆ ನಿನಗೆ, ಬಂದೇ ಬಂದೇ ಬರ್ತದಲ್ಲ, ಅದನ್ನು ಹೆಂಗೆ ಸಸ್ಟೈನ್ ಮಾಡೋದು?
ಹೌದು ಸರ್.
ನನ್ನ ಪ್ರಾಡಕ್ಟೇ ಅಂತ ವಿಶೇಷವಾಗಿ ಜನಕ್ಕೆ ಗೊತ್ತು ಮಾಡಿಸೋದು ಹೇಗೆ ನಾನು?
ನಿಮ್ಮ ಪ್ರಾಡಕ್ಟಲ್ಲಿ ನಿಮ್ಮ ಸರ್ವಿಸನ್ನು ಹೇಳ್ಕೊಡ್ಬೇಕು ಸರ್. ನಮ್ಮ ಪ್ರಾಡಕ್ಟ್ ಒಳಗೆ ಇದಿದೆ, ನಾವು ನಮ್ಮ ಸರ್ವಿಸ್ ಎಷ್ಟು ಚಲೋ ಇದೆ, ನಿಮ್ಮ ನಿಮ್ಮ ಕಸ್ಟಮರ್, ನಿಮ್ದು ಯಾವ ಕಸ್ಟಮರ್ ಇರ್ತಾರಲ್ಲ ಆ ಕಸ್ಟಮರಿಗೆ ನಿಮ್ಮ ಪ್ರಾಡಕ್ಟ್ ಹೆಂಗೆ ಬೆಸ್ಟ್ ಐತೆ ಅಂತ ಹೇಳ್ಕೊಡ್ ತೋರಿಸ್ಕೊಡ್ಬೇಕು ಸರ್.
ಹಾಂ
ಬಂದವ್ರು ಯಾವಾಗ ಅದನ್ನು ತೊಗೊಂಡು ಕನ್ಸ್ಯೂಮ್ ಮಾಡ್ತಾರಲ್ಲ ಅದರಿಂದ ರಿಸಲ್ಟ್ ಗೊತ್ತಾಗುತ್ತೆ ಸರ್ ನಿಮಗೆ.
ಹಾಂ
ಒಂದ್ಸಲ ಕಸ್ಟಮರ್ ತೊಗೊಂಡಿದ್ದವ್ರು ಇನ್ನೊಂದ್ಸಲ ವಾಪಸ್ ಬಂದರೆ ತಿಳ್ಕೊಂಬಿಡಿ ಸರ್ ನಿಮ್ಮ ಪ್ರಾಡಕ್ಟ್ ಬೆಸ್ಟ್ ಇದೆ ಅಂತ.
ಓಕೆ. ಕೆಲವೊಂದು ಸರಿ ಹೋಟೆಲಲ್ಲಿ ಏನಾಗ್ತದೆ, ನಾನು ತುಂಬ ಜನ ನೋಡಿದ್ದೀನಿ, ಮೊದಲು ಶುರು ಮಾಡ್ತಾರೆ ಬೆಳಿಗ್ಗೆ, ಒಂದಿಷ್ಟು ಊಟನೂ ಮಾಡೋಣ ಅಂತ ರೆಡಿ ಮಾಡ್ತಾರೆ, ಮತ್ತೆ ಸಾಯಂಕಾಲ ಅದೇ ಹೋಟೆಲಲ್ಲಿ ಬಜಿ ಮಾಡೋಣ ಅಂತ ಶುರು ಮಾಡ್ತಾರೆ.
ಹಾಂ ಸರ್. ಹೌದು ಸರ್. ಹೌದು ಸರ್.
ಒಟ್ಟು ಎಲ್ಲವೂ ಇರ್ತದೆ ಹೋಟೆಲಲ್ಲಿ.
ಹೌದು ಸರ್.
ಅಂದರೆ ಹಿಂಗೆ ಗ್ರಾಹಕರು ಬಂದಾಗ ಬೇರೆ ಏನ ಕೇಳ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಿ ನೀವು?
ಎಲ್ಲ ಅವ್ರಿಗೆ ಏನು ಹೇಳೋದು ಸರ್, ನಾವು ನಾವು ಕೊಡೋದು ಎರಡೇ ಪ್ರಾಡಕ್ಟ್ ಸರ್, ಅದನ್ನೇ ಬೆಸ್ಟ್ ಕೊಡ್ತೀವಿ ಅಂತ ಹೇಳ್ತೇವೆ ಸರ್. ಅವರಿಗೆ ಭಾಳ ಆಪ್ಷನ್ ಇಟ್ಟರೆ ಅವ್ರಿಗೂ ಕನ್ಫ್ಯೂಸ್ ಆಗುತ್ತೆ, ನಮಗೂ ಮಾಡೋಕೆ ಜಾಸ್ತಿ ಆಗುತ್ತೆ ಸರ್.
ಹ್ಞೂ
ಒಂದು ಬಿಸ್ನೆಸ್ ಹೆಂಗೆ ರೆಡಿ ಮಾಡಿದೀವಿ ಅಂತಂದ್ರೆ ಈಗ ನಾವು ಮಾಡೋರ್ಗು ಚ ಕೆಲಸ ಜಾಸ್ತಿ ಆಗಿರ್ಬೋದು, ತೊಗೊಳೋರ್ಗು ಜಾಸ್ತಿ ಕೆಲಸ ಆಗಿರ್ಬಾರ್ದು.
ಹ್ಞೂ
ನಮ್ಮ ಹತ್ರ ಬರೋರಿಗೆ ಬೇರೆ ವಿಚಾರ ಇರಬಾರ್ದು ಸರ್, ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕಂತ. ಬಂದರೆ ನಮ್ಮಲ್ಲಿ ಇದನ್ನೇ ತಿನ್ಬೇಕು ಅಂತ ವಿಚಾರ ಸರ್. ಹಾಗೆ
<laughs> ಆಪ್ಷನ್ ನೀವು ಕೊಟ್ಟೇ ಇಲ್ಲ.
ಕೊಟ್ಟೇ ಇಲ್ಲ ಸರ್, ಆಪ್ಷನ್ನೇ ಕೊಟ್ಟಿಲ್ಲ.
ಹಾ,
ಓನ್ಲಿ ಚಾಯ್ಸ್, ಒಂದೇ ಚಾಯ್ಸ್ ಸರ್.
ನಮ್ಮ ಉತ್ತರ ಕರ್ನಾಟಕ ಅಂತ ಜೋಳದ ವಡೆ ಆಯ್ಕೆ ಮಾಡ್ಕೊಂಡಿದ್ದ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ?
ಹೌದು ಸರ್. ಇಲ್ಲ ಸರ್, ಉತ್ತರ ಕರ್ನಾಟಕ ಸ್ಪೆಷಲ್ ಅಲ್ಲ ಸರ್ ಇದು.
ಹ್ಞೂ
ನಮ್ದು ಪೂರಾ ಅಥೆಂಟಿಕ್ ಸ್ಟೈಲ್.
ಹ್ಞೂ
ನಮ್ದು ನಮ್ಮ ಹತ್ರ ಏನಿದೆ ಅಲ್ಲ ಅದನ್ನ ಎಲ್ಲರಿಗೂ ತಲುಪಿಸ್ಬೇಕು ಸರ್, ನಮ್ಮ ಟೇಸ್ಟ್ನ.
ಹ್ಞೂ ಓಕೆ.
ಹಾಂ ಸರ್.
ಈಗ ನೀವು ಫುಲ್ ಮನೆಯವರೇ ಎಲ್ಲರೂ ಸೇರಿ ಮಾಡ್ತಿದ್ದೀರಿ ಇದು?
ಹೌದು ಸರ್, ಮನೇಲಿನವರು ಎಲ್ಲರೂ ಸೇರಿ ಮಾಡ್ತಿದ್ವಿ.
ಅಲ್ಲ, ಒಂದು ಪ್ರಶ್ನೆ ಏನು ಬರುತ್ತೆ ಅಂತಂದರೆ, ಮ ಈಗ ಎಲ್ಲದನ್ನು ಲೆಕ್ಕ ಹಾಕ್ಬೇಕಾಗ್ತದಲ್ಲ.
ಹಾಂ ಸರ್.
ಈಗ ಒಬ್ಬೊಬ್ಬರು ದುಡಿಯೋಕೆ ಹೋದ್ರೆ ಅವ್ರು ಎಷ್ಟು ದುಡಿತಿದ್ರು, ನೀವೆಷ್ಟು ದುಡಿತಿದ್ರಿ, ನಿಮ್ಮ ತಾಯಿ ಎಷ್ಟು ದುಡಿತಿದ್ರು ಅಂತ ಎಲ್ಲ ಲೆಕ್ಕಾಚಾರಕ್ಕೆ ಬರುತ್ತೆ ಅಲ್ವಾ?
ಹೌದು ಸರ್. ಹಾಂ ಸರ್, ಬರುತ್ತೆ.
ಅವರೆಲ್ಲ ಸೇರಿ ಮಾಡ್ತಾ ಇದ್ದೀರಿ ಅಂದರೆ ಅಷ್ಟು ಇನ್ಕಮ್ ಇದೆಯಾ ಇದರಲ್ಲಿ?
ಹಾಂ ಸರ್, ಇದೆ. ಇದೆಲ್ಲ ಸರ್ ಮಾಡ್ತಿರೋದು ಎಷ್ಟು ದಿವಸ ಆದರೂ
ಹಾಂ, ಓಕೆ.
ಇದೆ ಸರ್.
ಆಮೇಲೆ ಇಬ್ಬರು ಮ್ಯಾನೇಜರ್ನ ಇಟ್ಕೊಂಡಿದ್ದೀರಿ ಅಂತ ಕೇಳಿದೆ.
ಹೌದು ಸರ್, ಇಬ್ಬರು ಮ್ಯಾನೇಜರ್ ಇದ್ದಾರೆ.
ಒಂದು ಹೋಟೆಲ್ಗೆ <laughs> ನಾನು ಫಸ್ಟ್ ಟೈಮ್ ಕೇಳ್ತಾರೆ, ಒಬ್ಬರನ್ನ ಇಟ್ಕೊಳ್ಳೋದೆ ಫಸ್ಟ್ ಆಫ್ ಆಲ್ ಮ್ಯಾನೇಜರ್ನೇ ಇಟ್ಕೊಳ್ಳಲ್ಲ.
ಹೌದು ಸರ್.
ನೀವು ಈ ಹೋಟ್ಲಿಗೆ ಮ್ಯಾನೇಜರ್ನ ಯಾಕೆ ಇಟ್ಕೊಳ್ರಿ ಮತ್ತು ಅವ್ರ ಕೆಲಸ ಏನು?
ಅಂದರೆ ನಮ್ಮ ಬಿಸ್ನೆಸ್ಸನ್ನ ನಾವು ಅಲ್ಲೇ ಕುಂತ್ರೆ ಸರ್ ಬೆಳ್ಸೋಕ್ಕಾಗಲ್ಲ.
ಆ
ನಮ್ಮ ಬಿಸ್ನೆಸ್ಸಲ್ಲಿ ನಾವೇ ಓನರ್ಗಳನ್ನೇ ಇದ್ದರೆ ಅದನ್ನು ಬೆಳ್ಸೋಕ್ಕಾಗಲ್ಲ ಸರ್.
ಹಾಂ
ಅಲ್ಲಿ ಕೆಲಸನೂ ನಾವೇ ಮಾಡೋದು, ಕೊಡೋದು ನಾವೇ ಮಾಡೋದು, ಬಿಸ್ನೆಸ್ಸನ್ನು ನೋಡ್ಕೊಳ್ಳೋದು ಅಂದ್ರೆ ಆಗಲ್ಲ ಸರ್.
ಹಾಂ
ಒಂದು ಬಿಸ್ನೆಸ್ಸನ್ನು ನೀವು ದೊಡ್ಡದಾಗಿ ಬೆಳಿಬೇಕಂದ್ರೆ ಅದರಿಂದ ಓನರ್ ಹೊರಗೆ ಇರ್ಬೇಕು ಸರ್.
ಏನು ಮಾರ ಹಿಂಗೆ ಆಗ್ಬಿಟ್ಟೆ? ನಾವು ಓನರ್ ಯಾವಾಗಲೂ ಅಲ್ಲೇ ಇರ್ಬೇಕಂತ ನಾವು ಹೇಳ್ತೀವಿ, ನೀವು ಓನರೇ ಹೊರಗಿರ್ಬೇಕಂದ್ರಲ್ಲಿ ಯಾಕೆ?
ಅದರಿಂದನೇ ಸರ್ ಜಾಸ್ತಿ ಬಿಸ್ನೆಸ್ ದೊಡ್ಡದಾಗಿ ಬೆಳೆಯೋದಿಲ್ಲ. ಈಗ ಬೇರೆ ಬೇರೆ ಕಂಪ್ನೀಸ್ ನೋಡ್ರಿ ಸರ್, ದೊಡ್ಡ ದೊಡ್ಡ company, M N C multinational ಕಂಪ್ನಿಗಳೆಲ್ಲ, ಗೂಗಲ್ ಆಗಿರ್ಬೋದು, ಮೈಕ್ರೋಸಾಫ್ಟ್ ಆಗಿರ್ಬೋದು, ಎಲ್ಲ ಅದರೊಳಗೇನೆ ಮೈಕ್ರೋಸಾಫ್ಟ್ ಬಿಲ್ ಗೇಟ್ಸ್ ಕುಂತು ವರ್ಕ್ ಮಾಡೋದಿಲ್ಲ ಸರ್.
ಹಾಂ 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 ಅಲ್ಲಪ್ಪ, ಅವು ದೊಡ್ಡ ದೊಡ್ಡದಾಗಿ ಬೆಳೆದಿದೆ ಆ ಥರ ಓಕೆ.
ಹಾಂ ಸರ್, ಅವ್ರು ಬೆಳಿಬೇಕಂದ್ರೆ ಇದನ್ನ ಮಾಡ್ಕೊಂಡೇನೆ ಹೋಗಿರ್ತಾರೆ ಸರ್. ಬೆಳೆದ ಮೇಲೆ ನಿಂತು ಎಲ್ಲರೂ ಸರಿದಿಲ್ಲ ಸರ್. ಸ್ಟಾರ್ಟಿಂಗ್ ಬೆಳೆಸ್ಕೊಂತಾನೆ ಸರಿತಾರೆ ಸರ್.
ಯಾಕೆ ಅಲ್ಲೇ ಇದ್ರೆ ಏನಾಗ್ತದೆ ಓನರ್? ಅಲ್ಲೇ ಇದ್ರೆ ಏನಾಗ್ತದೆ
ಏನಾಗಲ್ಲ ಸರ್, ಬೆಳೆದಿಲ್ಲ ಅಷ್ಟೇ. ಅಂದರೆ ಸರ್, ನೀವು ದೊಡ್ಡದಾಗಿ ರಿಚ್ ಆಗ್ಬೇಕಂತ ಅನ್ಕೊಂಡಿದ್ದೆ, ನಿಮ್ಮ ಬಿಸ್ನೆಸ್ಸನ್ನು ದೊಡ್ಡದಾಗಿ ಎಲ್ಲ ಕಡೆ ಇದು ಎಕ್ಸ್ಪಾಂಡ್ ಮಾಡ್ಬೇಕಂತಂದ್ರೆ ನೀವೇ ಕುಂತು ವರ್ಕ್ ಮಾಡಿದ್ರೆ ಆಗಲ್ಲ ಸರ್. ಅದನ್ನ ನೀವು ಎಕ್ಸ್ಪಾಂಡ್ ಮಾಡಕ್ಕೆ ವರ್ಕ್ ಮಾಡಬೇಕು ಹೊರತು ಒಳಗೆ ಕುಂತು ಹಾಕಿ ಕೊಡೋದು ಮಾಡ್ಕೊಡೋದ್ರ ಆಗಲ್ಲ.
ಅಂದ್ರೆ ನೀವು ನೀವು ಹೇಳ್ತಾ ಇರೋದೇನಂದ್ರೆ ಇದಕ್ಕೆ ಒಂದಿಷ್ಟು ಜನ ಕೆಲಸ ಮಾಡ್ತಿದ್ರೆ ಅವ್ರು ಅಷ್ಟು ಸಾಕು.
ಹಾಂ ಸರ್. ಹಾಂ ಸರ್.
ನೀವು ಇದನ್ನ ಮಾರ್ಕೆಟ್ ಸರ್ಚ್ ಮಾಡ್ತಾ ಇರ್ತೀರಾ ಅಥವಾ ಏನು ಮಾಡ್ತಿರ್ತೀರಿ ಹೊರಗಡೆ ನೀವು?
ಹಾಂ, ಹೊರಗಡೆ ಸರ್, ಅದೇ ನಮ್ಮ ಬಿಸ್ನೆಸ್ಸನ್ನು ಹೆಂಗೆ ದೊಡ್ಡದಾಗಿ ಬೆಳೆಸೋದನ್ನ ಯೋಚನೆ ಮಾಡ್ತೀವಿ ಸರ್, ಅಂದರೆ ಹುಡುಕ್ತಿರ್ತೀವಿ ಸರ್.
ಎಷ್ಟಿದೆ ಬಿಸ್ನೆಸ್ ಡೈಲಿ?
ಇದೆ ಸರ್, ಹಂಗಂತ ಹೇಳೋಕ್ಕಾಗಲ್ಲ, ಒಂದು ಮಂತ್ಲಿ ಒಂದು two two point five lakhs.
ಎರಡೂವರೆ ಲಕ್ಷ ದುಡಿತಾ ಇದ್ದೀರಿ.
ಹಾಂ ಸರ್.
ಬರೀ ನಾಲ್ಕು ತಿಂಗಳಾಯ್ತು ಶುರುವಾಗಿ.
ಹಾಂ ಸರ್, ನಾಲ್ಕು ತಿಂಗಳು.
ಅನ್ಕೊಂಡಿದ್ರ ನಾವು ತಿಂಗಳಿಗೆ ಎರಡೂವರೆ ಲಕ್ಷ ಇದರಲ್ಲಿ ದುಡಿತೀವಿ ಅಂತ?
ಅನ್ಕೊಂಡಿದ್ದಿಲ್ಲ, ಬಟ್ ಗೊತ್ತಾಯ್ತು ಸರ್, ದುಡಿಬೋದು ಅಂತ ಅನ್ಕೊಂಡಿದ್ವಿ.
ಹಾಂ ಹಾಂ ಈಗ ಭರವಸೆ ಬಂದಿದೆ ನಿಮಗೆ.
ಹ್ಞೂ ಹಾಂ ಸರ್, ಬಂದಿದೆ.
ಈಗ ಆಯ್ತಪ್ಪ, ನಾನು ಈಗ ನೋಡ್ತಾರೆ ಎಲ್ಲರೂ ನೋಡಿ, ಯಾವಾಗಲೂ ಒಂದು ಬಿಸ್ನೆಸ್ ಕ್ಲಿಕ್ ಆದ್ಮೇಲೆ ಅಂಥದ್ದು ನೂರ ಎಂಟು ಹುಟ್ಟೋದು ಸಹಜ.
ಹಾಂ ಸರ್. ಹೌದು ಸರ್.
ಯಾರ ಇನ್ನೊಬ್ರು ಜೋಳ ಒಡೆದ ವಡೆ ಮಾಡಿ ಮಗ್ಲ ಹಾಕೊಂಡು ಕುಂತು ಬಿಡ್ತೀನಿ ಅಥವಾ ಅದೇ ರೋಡಲ್ಲಿ ಮಾಡ್ಬಿಡ್ತೀನಿ ಅಂದಾಗ ಅದಕ್ಕೆ ಸ್ಟ್ರಾಟಜಿ ಏನು ಮಾಡಿದ್ದೀರಿ ನೀವು?
ಅದೇ ಸ್ಟ್ರಾಟಜಿ ಅನ್ನೋಕ್ಕೇನು ಸರ್, ಮಾಡಿದೆ ಎಲ್ಲರೂ ಮಾಡ್ತಾರೆ. ಜೋಳದ ವಡ ನಮ್ಮ ಹತ್ರ ಅಲ್ಲ, ಬೇರೆ ಕಡೆನೂ ಸಿಗ್ತಿದ್ದಾವೆ ಸರ್.
ಹ್ಞೂ
ಬಟ್ ಹಂಗಂತೇಳಿ ಅಲ್ಲಿನೂ ಬಿಡುದಿಲ್ಲ, ನಮ್ಮಲ್ಲೂ ಬಿಡೋದಿಲ್ಲ. ನಮ್ಮ ಕಡೆ ಎದಕ್ಕೆ ಬರ್ತಾರೆ, ನಾವು ಬೆಸ್ಟ್ ಕೊಡ್ತೀವಿ ಅಂತ ಹೇಳಿ ಸರ್.
ಹ್ಞೂ ಓ, ನೀವು ಬೆಸ್ಟ್ ನಂಬಿದಿರಿ.
ಹಾಂ ಸರ್,
ಒಂದು ಬೇಕಾದಷ್ಟು ಕಾಂಪಿಟೇಟರ್ ಬರಲಿ.
ಬೇಕಾದಷ್ಟು ಬರಲಿ ಸರ್. ಕಾಂಪಿಟೇಟರ್ಸಿಗೆ ಹೆದರೋದಂತ ಏನಿಲ್ಲ ಸರ್. ಕಾಂಪಿಟೇಟರ್ಸ್ ಎಲ್ಲ ಎಲ್ಲ ಫೀಲ್ಡ್ ಒಳಗೂ ಎಲ್ಲ ಕಡೆನೂ ಇರುತ್ತೆ ಸರ್.
ಹಾಂ,
ಬಟ್ ಅವ್ರಿಗೆ ನಮ್ಗೆ ಕಾಂಪಿಟೇಷನಲ್ಲಿ ನಾವು ಬೆಸ್ಟ್ ಇರ್ಬೇಕು ಸರ್, ಅಷ್ಟೇ.
ಓಕೆ, ಆಯಿತು. ಅದಕ್ಕೆ ಮನೇಲಿ ಮಾತುಕತೆ ನಡೆಯುತ್ತಾ ನಿಮ್ಮದು? ಹಾಂ.
ಹಾಂ ಸರ್, ದಿನಾ ಮಾಡ್ತೀವಿ ಸರ್ ನಮ್ಮ ಬಿಸ್ನೆಸ್ ಬಗ್ಗೆ ಮಾತುಕತೆ.
ಹ್ಞೂ
ಏನಾಯಿತು ಬಿಸ್ನೆಸ್ ಒಳಗಡೆ, ಹೆಂಗಾಯ್ತು, ಇನ್ನೂ ಏನೇನು ಮಾಡಬೇಕು ಏನೇನಿಲ್ಲ ಅಂತೇಳಿ ಮಾತಾಡೋದ್ರಿಂದ ಗೊತ್ತಾಗುತ್ತೆ ಸರ್ ನಾವು ಏನು ಮಿಸ್ಟೇಕ್ ಮಾಡಿದ್ದೀವಿ ಏನಿಲ್ಲ ಅನ್ನೋದು.
ಹ್ಞೂ
ಹಾಗಾಗಿ ಗೊತ್ತಾಗುತ್ತೆ ಸರ್. ಮಾತಾಡ್ತೀವಿ, ದಿನಾ ಮಾತಾಡ್ತೀವಿ ಸರ್.
ಆಮೇಲೆ ಈ ಎಲ್ಲರೂ ಮನೆಯವರೇ ಸೇರಿಬಿಟ್ರೆ ಒಂದು ಹಿಡಿತ ಬರಲ್ಲ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಅದು ನೀವು ಹೇಳಬೇಕು.
ಹಿಡ್ತಾ ಬರಲ್ಲ ಸರ್.
ಅಂದರೆ ಅವ್ರವ್ರ ಇಷ್ಟಕ್ಕೆ ಬಂದಂಗೆ ಖರ್ಚು ಮಾಡ್ತಾರೆ, ಅಥವಾ ಅಲ್ಲಿ ಒಬ್ಬರು ಓನರ್ ಅಂತ ಇರೋದಿಲ್ಲ, ಅವ್ರು ತೊಗೊಂಡ್ರೆ ನೀವು ಕೇಳಕ್ಕೆ ಬರಲ್ಲ, ನೀವು ಖರ್ಚು ಮಾಡಿದ್ರೆ ಅವ್ರು ಕೇಳಕ್ಕೆ ಬರಲ್ಲ, ಹಂಗೇನಾದ್ರೂ ಆಗುತ್ತಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದಕ್ಕೆ ಸಿಸ್ಟಮೇ ಬೇರೆ ಮಾಡಿದ್ದೀರಾ?
ಹಂಗಂತೇನಿಲ್ಲ ಸರ್, ಅದಕ್ಕೊಂದು ಸಿಸ್ಟಮ್ ಬೇರೆ ಮಾಡಿದ್ದೀವಿ ಸರ್. ಹ್ಞೂ, ಅದು ಹೇಳೋಕ್ಕಾಗಲ್ಲ ಸರ್.
ಹಾಂ, ಓ ಹಂಗೆ ಆಯಿತು.
ಹಾಂ ಸರ್.
ಈಗ ಇನ್ನೊಂದು ಹೇಳ್ರಿ, ಈಗ ಸುಮಾರು ಜನ ಹುಡುಗರು ಓದ್ತಾರೆ, ಡಿಗ್ರಿ ಮಾಡ್ತಾರೆ, ಗೊತ್ತು ಗುರಿ ಏನೂ ಇರೋದಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಡಿಗ್ರಿ ಮುಗಿಯೋ ಒಳಗಡೆ ಈಗ ಹೆಚ್ಚು ಕಡಿಮೆ ಒಂದು ಮೂವತ್ತು ವರ್ಷ ಆಗಿರುತ್ತೆ ಅವ್ರಿಗೆ.
ಇಲ್ಲ ಸರ್, ಇಪ್ಪತ್ತು ಇಪ್ಪತ್ತೆರಡು ಆಗಿರುತ್ತೆ ಡಿಗ್ರಿ ಮೂವಿ ಅಷ್ಟೊತ್ತಿಗೆ.
ಹಾಂ ಹಾಂ ಆಮೇಲೆ ಏನು ಕೆಲಸನೇ ಸಿಕ್ಕಲ್ಲ.
ಹಾಂ ಸರ್.
ಮತ್ತು ಏನು ಕಾರಣದಿಂದ ಅವ್ರೇನು ಆಯ್ಕೆ ಮಾಡೋದ್ರಲ್ಲಿ ತಪ್ಪಾಯ್ತಾ ಅವ್ರದ್ದು, ಅಥವಾ ಯಾಕೆ ಹಂಗಾಯ್ತು ಅಂತ?
ಹಾಂ ಸರ್. ಅದೇ ಸರ್, ಒಂದು ಆಯ್ಕೆ ಮಾಡೋದ್ರಲ್ಲಿ ತಪ್ಪ ಅಂತ ಏನಿರಲ್ಲ ಸರ್. ನೀವು ಏನು ಆಯ್ಕೆ ಮಾಡಿರ್ತಲ್ಲ ಅದರಲ್ಲೇ ಹುಡ್ಕೋಬೇಕು ಸರ್.
ಹ್ಞೂ
ಅದು ಆಯಿತು. ಹಂಗಂತ ಈಗ ಏನಂಗ ಜಗತ್ತು ಹೆಂಗಿದೆ ಅಂದರೆ, ನೀ ಏನು ಕಲಿತಿ ಅದನ್ನ ಮಾಡ್ಬೇಕಂತಿಲ್ಲ ಸರ್.
ಹ್ಞೂ
ಅದನ್ನ ಬಿಟ್ಟು ಬೇರೆನೂ ಮಾಡ್ಬೋದು ಸರ್.
ನೀನು ಇಂಟ್ರೆಸ್ಟ್ ಒಳಗೆ ಅಂದ್ರೆ ಮನ್ಷಂದು ಏನು ಇಂಟ್ರೆಸ್ಟ್ ಇರ್ತಲ್ಲ, ಅವ್ನ ಪ್ಯಾಷನು, ಅವ್ನ ಗುರಿ ಏನಿರ್ತೈತಲ್ಲ, ಅವ್ನು ಏನು ಮಾಡ್ಬೇಕು ಅನ್ಕೊಂಡಿರ್ತಾನಲ್ಲ, ಅದನ್ನ ಮಾಡಿದ್ರೆ ಸರ್ ಬೇಕಾದಂಗೆ ಮುಂದೆ ಬರ್ಬೋದು.
ಹ್ಞೂ ಹ್ಞೂ ಬಟ್ ಓದೋದು ಅದನ್ನೇ ಓದ್ಬಿಟ್ರೆ ಆಯ್ತಲ್ಲ. ಈಗ ನೋಡಿ, ನಿಮಗೆ ಟ್ರಾವೆಲ್ಸಲ್ಲಿ ಇಂಟ್ರೆಸ್ಟ್ ಇತ್ತು, ಅದನ್ನೇ ಕೋರ್ಸ್ ತೊಗೊಂಬಿಟ್ರೆ ಬೆಟರ್ ಅಲ್ಲ ಅದು?
ಹಾಂ ಸರ್, ನಾ ಹಂಗಂತೇಳಿ ಟ್ರಾವೆಲ್ಸ್ ಅಂದ್ಕೊಳ್ಳಿ ಅದನ್ನ ಬಿಟ್ಟು ಬೇರೆನೂ ಮಾಡ್ಬೋದಲ್ಲ ಸರ್ ಬಿಸ್ನೆಸ್ಸು.
ಹಾಂ
ಹಾಗೆ ಸರ್, ಅದು ನಾವು ಏನು ಕಲಿತಿದ್ದೀವಿ ಅದು ಮ್ಯಾಟ್ರ್ ಆಗಲ್ಲ ಸರ್. ಅದರಿಂದ ನೀ ಏನು ನಾಲೆಜ್ ತಗೋತಿ, ಬೇರೆ ಕಡೆಯಿಂದ ಏನು ನಾಲೆಜ್ ತಗೋತಿಯಲ್ಲ, ಅದು ಕಲಿದಂದ್ರೆ ಸರ್ ಒಂದು ಸಣ್ಣ ಭಾಗ ಸರ್ ಜೀವನದೊಳಗೆ. ಅದು ನಾವು ಏನು ಕಲಿತಿರ್ತೀವಿ ಅದನ್ನ ಮಾಡ್ಬೇಕಂತಿಲ್ಲ ಸರ್, ಅದು ಬಿಟ್ಟು ಬೇಕಾದ್ ಮಾಡ್ಬೋದು ಸರ್.
ಹಾಂ
ಈ ಜಗತ್ತೊಳಗೆ ನಮ್ಗೆ ಈ ಮನುಷ್ಯಾಗ ಇದನ್ನ ಮಾಡೋಕ್ಕಾಗಲ್ಲ ಅಂತ ಸರ್, ಎಲ್ಲ ಮನುಷ್ಯನೂ ಎಲ್ಲಾನು ಮಾಡ್ಬೋದು
ಹಾಂ
ಅಷ್ಟೇ ಸರ್.
ಹೌದಾ? ಏನು ಮಾರ, ನೀನು ನೋಡಿದ್ರೆ ಭಾಳ ಸರಳ ಅನ್ಸುತ್ತೆ ಲೈಫು.
ಸರಳ ಮಾಡ್ಕೊಂಡಿದ್ದೀವಿ ಸರ್, ಕಾಂಪ್ಲಿಕೇಟೆಡ್ ಎಲ್ಲ ಮಾಡ್ಕೋತಿದ್ದಾರೆ.
ಹಾಂ
ಏನಿಲ್ಲ ಸರ್, ನೀವು ಮಾಡ್ಕೊಂಡಂಗೆ ಸರ್ ಜೀವನ.
ಹಾಂ
ನೀವು ಹೆಂಗೆ ಅನ್ಕೋತೀರಿ, ಏನು ಸಾಧಿಸ್ತಿರಲ್ಲ ಅದ್ರ ಮೇಲೆ. ನೀವೇನು ಅನ್ಕೋತಿರಲ್ಲ ಅದನ್ನ ಸಾಧನೆ ಮಾಡಿದ್ರೆ ಮುಗೀತು ಸರ್.
ಹ್ಞೂ ಏನು ದೊಡ್ಡ ದೊಡ್ಡವ್ರನ್ನೆಲ್ಲ ಸ್ಟಡಿ ಮಾಡ್ತೀರಾ ನೀವು, ಬಿಸ್ನೆಸ್ ಮ್ಯಾನ್ಗಳನ್ನೆಲ್ಲ ಮಾಡ್ತೀರಿ?
ಹಾಂ ಸರ್, ಮಾಡ್ತೀನಿ ಸರ್. ಹೌದು ಸರ್.
ಈ ಡಿಗ್ರಿಗೆ ನಾವು ಲಕ್ಷಾಂತರ ಖರ್ಚು ಮಾಡ್ತೀವಲ್ಲ ಅಲ್ವಾ?
ಹೌದು ಸರ್. ಹಾಂ ಸರ್.
ಆ ದುಡ್ಡನ್ನು ಒಂದು ಎಸ್ ಎಸ್ ಎಲ್ ಸಿನೋ ಪಿ ಯು ಸಿನೋ ಆದಮೇಲೆ ಯಾವುದಾದ್ರೂ ಬಿಸ್ನೆಸ್ಸೇ ಶುರು ಮಾಡಿಬಿಟ್ರೆ ನೀವು ಒಂದು ಏಜಿಗೆ ಬರೋ ಒಳಗಡೆ ಸಸ್ಟೇನ್ ಆಗಿಬಿಟ್ಟಿರ್ತಾರಲ್ಲ, ಹಂಗೆ ಮಾಡ್ಬೋದಾ?
ಹಾಂ ಸರ್. ಹೌದು ಸರ್, ಹಂಗೂ ಮಾಡ್ಬೋದು ಸರ್. ಬಟ್ ಏನಾಗುತ್ತೆ, ಕಲೀಲಿಲ್ಲ ಅಂತಂದ್ರೆ ಹುಡುಗರಿಗೆ ನಾಲೆಜ್ ಬರಲ್ಲ ಸರ್. ನಾ ಇದು ಮಾಡಿದ್ರೆ ಹಿಂಗಾಗತ್ತೆ, ಇದು ಮಾಡಿದ್ರೆ ಹಂಗಾಗತ್ತೆ ಅನ್ನೋದು ಗೊತ್ತಾಗೋದಿಲ್ಲ ಸರ್.
ಹ್ಞೂ ಹ್ಞೂ
ಇದು ರೊಕ್ಕ ಹಾಕೋದು ಅನ್ನೋದಕ್ಕಿಂತ ಮುಂಚೆ ನಾವು ಏ ಡಿಗ್ರಿಗೆ ಅದು ಕಲಿತೇವಲ್ಲ, ಅದೊಂದು ಪರ್ಟಿಕ್ಯುಲರ್ ನಿಮ್ಗೊಂದು ಫೋಕಸ್ ತೋರಿಸುತ್ತೆ ಸರ್.
ಹ್ಞೂ
ನೀ ಏನು ಕಲ್ತ್ರೆ ಏನಾಗುತ್ತೆ, ನೀ ಏನು ಮಾಡಿದ್ರೆ ಹೆಂಗಾಗ್ತೈತಿ, ನೀ ಎಲ್ಲಿ ಹುಡುಕ್ಬೇಕು, ಏನು ಹುಡುಕ್ಬೇಕು ಅನ್ನೋದನ್ನ ಕಾಲೇಜ್ ಅವ್ರು ಹೇಳ್ಕೊಡ್ತಾರೆ ಸರ್. ಅಂದ್ರೆ ಡಿಗ್ರಿ ಪಿ ಯು ಸಿ ಏನಿರ್ತೈತಲ್ಲ, ನೀವು ಅನ್ಬೋದು ಸರ್ ಟೆಂತ್ ಮುಗಿದ್ಮೇಲೆ ಬಿಸ್ನೆಸ್ ಮಾಡು ಮಾಡ್ಬೋದು ಸರ್.
ಹ್ಞೂ
ಬಟ್ ಆ ಮಾಡೋ ಮನುಷ್ಯ ಗಟ್ಟಿರ್ಬೇಕು, ಅವ್ನಿಗೆ ಗೊತ್ತಿರ್ಬೇಕು ಸರ್ ಎಲ್ಲ.
ಹ್ಞೂ ಸೊ ನೀನು ನೀವು ಹೇಳೋದು ಬರೀ ದುಡ್ಡೊಂದೇ ಇದ್ರೆ ಸಾಕು, ನಾಲೆಡ್ಜ್ ಇರಲ್ಲ ಆತನ ಹತ್ರ, ಹಾಗಾಗಿ ಬಿಸ್ನೆಸ್ ಮಾಡೋಕ್ಕಾಗಲ್ಲ.
ನಾಲೆಜ್ ಇರಲ್ಲ ಅಂತ ಕೆಲವೊಬ್ರ ಕಡೆ ಇರುತ್ತೆ, ಕೆಲವೊಬ್ರ ಕಡೆ ಇರಲ್ಲ.
ಹ್ಞೂ
ಸೊ ಹಂಗಂತೇಳಿ ಎಲ್ಲರ ಕಡೆನೂ ಇರಲ್ಲ. ಸೊ ಅದರ ಸಲುವಾಗಿ.
ಇವತ್ತಿನ ಎಜುಕೇಷನ್ ಸಿಸ್ಟಮ್ಗಳು ನಮಗೆ ಪೂರಕವಾಗಿದೆಯಾ ಜೀವನ ಮಾಡುವಷ್ಟು, ಬದುಕು ಕಡಿಸಿ ಕಟ್ಟಿಕೊಡುವಷ್ಟು?
ಹಾಂ ಸರ್. ಹಾಂ ಸರ್, ಸಿಸ್ಟಮಿಗೆ ಏನು ಭಯಂಗಿಲ್ಲ ಸರ್, ಸಿಸ್ಟಮ್ಗೆ ಏನು ಬ್ಲೇಮ್ ಮಾಡಂಗಿಲ್ಲ, ಸಿಸ್ಟಮ್ ಕರೆಕ್ಟೇನೇ ಇದೆ. ಬಟ್ ಕಲಿಯೋರ ಮೇಲೆ ಡಿಪೆಂಡ್ ಸರ್ ಅಷ್ಟೇ.
ಹ್ಞೂ
ಕಲ್ಸೋದನ್ನ ಕರೆಕ್ಟಾಗಿ ತಿಳ್ಕೊಂಡ್ರೆ ಎಲ್ಲಾನು ಕಲಿಬೋದು ಸರ್.
ಹ್ಞೂ ಗೆಳೆಯರೆ, ಇಷ್ಟೊತ್ತು ವಿನಾಯಕರ ಕತೆ ಕೇಳಿದ್ರಿ. ನನಗಂತೂ ವಿನಾಯಕ್ ಭಾಳ ಇಷ್ಟ ಆದರು, ನಿಮಗೂ ಇಷ್ಟ ಆಗಿರ್ತಾರೆ. ಮುಂದೆ ಭಾಳ ದೊಡ್ಡ ಫ್ಯೂಚರ್ ಐತಿ ಇವ್ರಿಗೆ. ಹುಡುಗರು ಇದ್ರೆ ಹಿಂಗೆ ಯೋಚನೆ ಮಾಡೋರು ಇರ್ಬೇಕು ನೋಡ್ರಿ. ಹಾಗಾಗಿ ವಿನಾಯಕರೇ, ನಿಜಕ್ಕೂ ನನಗೆ ಭಾಳ ಖುಷಿ ಆಯಿತು ನಿಮ್ಮ ಕತೆ ಕೇಳಿ.
Yes sir, thank you thank you.
ದೊಡ್ಡ ಫ್ಯೂಚರ್ ಇದೆ, ಬೆಳೀರಿ. ಮುಂದಕ್ಕೆ ಇನ್ನೊಂದಿಷ್ಟು ವಿಚಾರಗಳನ್ನ ಹೇಗೆ ಹಂತ ಹಂತವಾಗಿ ಬೆಳೀತು ಅಂತ ತೋರ್ಸೋಣ. ಯಾಕೆ ಅಂತಂದರೆ ಉದ್ಯಮ ಮಾಡೋರು ಬೇಕಾದಷ್ಟು ಕನ್ಸು ಕಟ್ಕೊಂಡಿರ್ತೀರಿ, ಎಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು, ಅದ್ರ ಮಾರ್ಕೆಟ್ ಹೆಂಗೆ, ಬರೀ ಇವನ್ನ ತಲೆ ಕೆಡಿಸ್ಕೊಂತಿರ್ತೀರಿ. ಅದಕ್ಕೆ ಭಾಳ ಸರಳವಾಗಿ ವಿನಾಯಕರು ಉತ್ತರ ಕೊಟ್ಟರು. ಏನು ಕೊಟ್ಟರಪ್ಪ ಅಂದ್ರೆ ನೂರ ಎಂಟು ಪ್ರಾಡಕ್ಟ್ ಇಲ್ರಿ, ಅದ್ರಾಗ ಹೋಗ್ಬೇಡ್ರಿ, ನಿಮ್ಮದು the best quality ನೀವು ಮಾಡಿಕೊಡ್ರಿ, ನಿಮ್ಮ ಬ್ರ್ಯಾಂಡ್ ಉಳಿಯುತ್ತ ಮತ್ತು ನಿಮ್ಮ ಉದ್ಯಮ ಉಳಿಯುತ್ತ ಅಲ್ಲ.
ಹೌದು ಹೌದು.
ಬರೇ ನಾಲ್ಕು ತಿಂಗಳಲ್ಲಿ ಇಷ್ಟು ಯಶಸ್ಸನ್ನು ಸಾಧಿಸಿದ್ದಾರೆ. ಹಾಗಾಗಿ ಮತ್ತು ಹಿರಿಯರು ಹೇಳ್ತಾ ಇದ್ರು, ನಾವು ನಮ್ಮ ಭಾಗದ ಜೋಳವನ್ನು ಉಳಿಸ್ಕೋಬೇಕಾಗಿದೆ, ಬೆಳೆಸ್ಬೇಕಾಗಿದೆ ಅಲ್ವಾ? ಈ ಮಂಡ್ಯ ಕಡೆಯವರಾಗಿ ಹೆಂಗೆ ಬೆಳೆಸಿ ಉತ್ಕೃಷ್ಟ ಮಾಡಿದ್ದಾರೆ, ನಮ್ಮ ಕಡೆ ಹಂಗೆ ಜೋಳದ ಮಾಡ್ಬೇಕಪ್ಪ, ನಾವು ಅದನ್ನು ಉಳಿಸ್ಬೇಕು.
ಹೌದು ಸರ್, ಹೌದು ಹೌದು ಬೆಳೆಸಿ. ಹೌದೌದು ಹೌದು ಸರ್,
ಆ ಜೋಳನ ಇವರು ಈ ಆಹಾರ ಪದಾರ್ಥ ಆಗಿ ತಂದು ಇವತ್ತಿನ ಜನ್ರೇಷನ್ಗೆ ಅದನ್ನು ಕೊಟ್ಟಿದಿರಲ್ಲ ಅಲ್ಲ, ಅದು ಭಾಳ ಖುಷಿ ಆಯಿತು.
ಹೌದು ಸರ್, ಹೆಲ್ದಿ ಫುಡ್ ಸರ್. ಹೌದು
ಹಾಗಾಗಿ ಧಾರವಾಡಕ್ಕೆ ಬಂದಾಗ ಮಿಸ್ ಮಾಡ್ಕೋಬೇಡ್ರಿ. ಧಾರವಾಡ ಪೇಡೆದಷ್ಟ ಇದು ಕೂಡ ಮುಂದೊಂದು ದಿವಸಕ್ಕೆ ದೊಡ್ಡ ಮಟ್ಟಕ್ಕೆ ಜೋಳದ ವಡ ಬೆಳೀಲಿ, ಹಂಗಾಗುತ್ತೆ ಅಂತ ನಾನಂತ ಅನ್ಕೊಂಡಿದ್ದೀನಿ. ಇನ್ನೊಂದ್ಸಲ ಅಡ್ರೆಸ್ ಕೇಳ್ಕೊಂಬಿಡ್ರಿ, Malmaddi road, D C compound circle ಅಂತ ಹೇಳ್ರಿ. ಈ ಬೆಳಿಗ್ಗೆ ಶುರುವಾದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಇದು ಇರುತ್ತೆ, ಸಂಡೇ ಮಾತ್ರ ಹಾಫ್ ಡೇ ಇರುತ್ತೆ.
ಹೌದು ಸರ್.
ಹಾಗಾಗಿ ಈ ಜೋಳದ ವಡೆಗೆ ತಮ್ಮ ಬೆಂಬಲ ಇರಲಿ ಮತ್ತು ಈ ಹುಡುಗರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.